ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪ್ತಿ ಪ್ರಕಾಶ್. ನಿನ್ನೆ ಬಿಗ್ ಬಾಸ್ ಎಪಿಸೋಡ್ನಲ್ಲಿ ಏನೇನಾಯ್ತು, ಯಾರ್ಯಾರು ಯಾವ ರೀತಿ ಆಡಿದ್ರು ಅನ್ನೋದನ್ನ ಡಿಸ್ಕಸ್ ಮಾಡಕ್ಕೆ ನಮ್ಮ ಜೊತೆ ಇದ್ದಾರೆ ಮಲ್ಲಿಕಾರ್ಜುನ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Hi madam, hi.
Inchara ಕೂಡ ನಮ್ಮ ಜೊತೆ ಇದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಜಗದೀಶ್ ಅವರು ಏನಾದ್ರೂ ಸಮೇತ ಕ್ವಿಟ್ ಮಾಡಿ ಹೋಗ್ತೀನಿ ಕ್ವಿಟ್ ಮಾಡಿ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ.
ಹೌದು,
ಇದು ಬಿಗ್ ಬಾಸ್ಗೆ ಅವ್ರು ರೆಸ್ಪೆಕ್ಟ್ ಕೊಡ್ತಿಲ್ಲ ಅಂತ ಅನಿಸ್ತಿಲ್ವಾ?
ಮೊದಲ ದಿನದಿಂದನೂ ಸ್ಟಾರ್ಟ್ ಆಗಿದೆ ಇದೇ ಗೇಮು. ಬಿಟ್ಟು ಹೋಗ್ತೀನಿ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಸುಮ್ಮನೆ ಈ ವಾರ ಬಿಟ್ಟು ಕಳಿಸ್ಬಿಟ್ರದೇ ಒಳ್ಳೇದು ಅಂತ ಅನಿಸ್ತಾ ಇದೆ. ಒಂದು ನೀವು ಹೇಳ್ದಂಗೆ ಬಿಗ್ ಬಾಸ್ಗೆ ಒಂದು ರೆಸ್ಪೆಕ್ಟ್ ಇದೆ. ಹತ್ತು ಸೀಸನ್ಗಳಲ್ಲಿ ನಾವು ಈ ಥರ ನೋಡೇ ಇಲ್ಲ. ಒಂದು ಬಿಗ್ ಬಾಸನ್ನು ನಾವು ಉಡಿಸೆ ಮಾಡಿಬಿಡ್ತೀನಿ, ಬಿಗ್ ಬಾಸ್ ನಾನಿಲ್ಲದೆ ಹೇಗೆ ನಡೆಸ್ತೀರಾ ನೋಡ್ತೀನಿ, ಈ ಥರ ಅವಾಜ್ಗಳು. ಆಮೇಲೆ ಇನ್ನೊಂದು ಕಡೆಗೆ ಬಿಗ್ ಬಾಸ್ ನೀವೆಲ್ಲ ಏನು ಮಾಡ್ತಾ ಇದ್ದೀರಾ ಅಂತ ಗೊತ್ತು, ಕಂಟೆಸ್ಟೆಂಟ್ಗಳು ಏನು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತು, ಡೈರೆಕ್ಟರ್ ಏನು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತು. ಇಂತಹ ಮಾತುಗಳು ಎಲ್ಲೋ ಒಂದು ಕಡೆಗೆ ಬಿಗ್ ಬಾಸ್ಗೆ ಅವ್ರು ಮರ್ಯಾದೆ ಕೊಡ್ತಾ ಇಲ್ವೇನೋ ಅಂತ ನನಗಂತೂ ಅನಿಸೇ ಅನಿಸುತ್ತೆ. ಈಗಿರುವಂತಹ ಮೂಮೆಂಟ್ಗೆ ನಿನ್ನೆ ಕೂಡ, ಮೊನ್ನೆ ಎಲ್ಲ ಜಗಳಾಡಿದ್ರು, ಏನೇನೋ ಅಂದರು, ಅದಾದ ನಂತರ ವಾಪಸ್ ಸಾರಿ ಕೇಳಿದ್ರು. ನಿನ್ನೆ ನಾವೇ ಡಿಸ್ಕಷನಲ್ಲಿ ಅಂದ್ವಿ, ಮೊದಲ ವಾರ ಏನೋ ಅಗ್ರೆಷನಲ್ಲಿ ಇರ್ತಾರೆ, ಓಕೆ ಒಂದು ಸರಿ ಸಾರಿ ಕೇಳಿದ್ದಾರೆ, ಇನ್ನು ಮುಂದೆ ಅವ್ರು ಚೆನ್ನಾಗಿ ಆಡ್ಬೋದು ಅಂತ ಹೇಳಿ. ಬಟ್ ವಾಪಸ್ ಅದೇ ಮೂಮೆಂಟು ಕ್ಯಾಪ್ಟನ್ಸಿ ಆಯ್ಕೆಯನ್ನು ಮಾಡ್ಕೋಬೇಕು, ನಿಮ್ಮಲ್ಲೇ ಒಂದು ಒಗ್ಗಟ್ಟನ್ನು ಪ್ರದರ್ಶನ ಅಂದಾಗ ಎಲ್ಲರೂ ಉಳಿದವ್ರು ಒಂಬತ್ತು ಜನನೂ ಕೂಡ ಒಂದು ಪಾರ್ಟಿ ಆದರೆ ಇವರೇ ಒಂದು ಪಾರ್ಟಿ. ನನಗೆ ಗೊತ್ತಿತ್ತು ಅವರು ಹಂಡ್ರೆಡ್ ಪರ್ಸೆಂಟ್ ಇವ್ರು ಯಾವುದನ್ನು ಹೇಳಿದ್ರು ಕೂಡ ಅವ್ರು ಒಪ್ಪಲ್ಲ ಅಂತ. ಮತ್ತು ಅಲ್ಲಿ ಒಂದು ಆಪ್ಷನ್ ಕೂಡ ಕೊಟ್ಟರು, ಏನು ಅಂತಂದರೆ ಮಂಜು ಮತ್ತು ಬೇರೆಯವರು ಎಲ್ಲರೂ ಕೂಡ ಓಕೆ ನಾವು ನಾವು ಸೆಲೆಕ್ಟ್ ಮಾಡಿದ್ದು ನಿಮ್ಗೆ ಇಷ್ಟ ಇಲ್ವಲ್ಲ, ನೀವೇ ಆರು ಜನರನ್ನ ಸೆಲೆಕ್ಟ್ ಮಾಡಿ ಅಂತ ಅವ್ರು ಹೇಳಿದರು. ಬಟ್ ಅವ್ರಿಗೆ ಏನು ಬೇಕಾಗಿದೆ ಅಂದರೆ ಜಗಳನೇ ಬೇಕಾಗಿದೆ ಅಥವಾ ಏನೋ ಮಾತಾಡಬೇಕು ಅನ್ನೋದೇ ಬೇಕಾಗಿದೆ ಅಂದಾಗ ಅವ್ರಿಗೆ ಅಲ್ಲಿ ನಾನು ಫೋಕಸ್ ಆಗೋದೇ ಇಂಪಾರ್ಟೆಂಟ್ ಆಗಿದೆ ಅಂತ ನನಗನ್ನಿಸ್ತು ಡೈರೆಕ್ಟಾಗಿ ಹೇಳಬೇಕು ಅಂದರೆ. ಇನ್ನೊಂದು, ಬಿಗ್ ಬಾಸ್ ಆ ಒಂದು ಆಟವನ್ನು ಅವರು ಗೌರವಿಸ್ತಾ ಇಲ್ಲ ಅನ್ನೋದು ತುಂಬ ದೊಡ್ಡ ಪ್ರಶ್ನೆಯಾಗಿ ನನಗಂತೂ ಕಾಣಿಸ್ತಾ ಇದೆ. ನಿಮ್ಗೆ ಇಷ್ಟ ಇಲ್ವಾ, ದಯವಿಟ್ಟು ಒಂದ್ಸರಿ ಡೈರೆಕ್ಟ್, ಯಾಕೆ ಒಳಗಡೆ ನಿನ್ನೆ ನೋಡಿ ನೀವು ಹೇಳಿದ್ರಿ ಅವರು ರೆಸ್ಪೆಕ್ಟೇ ಕೊಡ್ತಾ ಇಲ್ವಾ ಅಂತ, ಒಳಗಡೆ ಹೋಗ್ತಾರೆ. ಬಟ್ ಬಿಗ್ ಬಾಸ್ ಹೇಳುವಂಥ ರೀತಿ ಒಂದು ಸ್ವಲ್ಪ ಜನರಿಗೆ ಇರುಸು ಮುರುಸು ಆಗಿರುತ್ತೆ, ಕೆಲವೊಬ್ಬರಿಗೆ ಆಶ್ಚರ್ಯನೂ ತಂದಿರುತ್ತೆ, ಇನ್ನು ಕೆಲವೊಬ್ಬರಿಗೆ ಓ ಇವು ಬಿಗ್ ಬಾಸ್ ಏನೂ ಹೇಳಲ್ಲ ಸುದೀಪ್ ಸರ್ ಹೇಳ್ಬೋದು ಅನ್ನುವಂಥ ಮನಸ್ಥಿತಿನೂ ಇರುತ್ತೆ. ಎಲ್ಲವೂ ಕೂಡ ಮಿಕ್ಸ್ ಒಪಿನಿಯನ್
ಅಲ್ಲ, ಅವರು ಯಾಕೆ ಗೌರವಿಸ್ಬೇಕು ಅಂತ? ಅವ್ರು ಅದೇ ರೀತಿಲೇ ಆಟ ಆಡ್ಬೋದಲ್ಲ, ಅದವ್ರ ಸ್ಟ್ರಾಟಜಿ ಆಗಿರ್ಬೋದಲ್ಲ.
ಇಲ್ಲ. ಬಟ್ ನಾವು ಹತ್ತು ಸೀಸನ್ನಲ್ಲಿ ನೋಡಿದಾಗ ಬಿಗ್ ಬಾಸ್ ಯಾರಿಗೂ ಕೂಡ ನೇರವಾಗಿ ಇದುವರೆಗೂ ಬೈದಿಲ್ಲ. ನೀವು ಅಬ್ಸರ್ವ್ ಮಾಡಿ, ಯಾರನ್ನೂ ಬೈಯಲ್ಲ ಅವರು. ಅವರು ಆಟವನ್ನು ಆಟದ ರೀತಿಯಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಡ್ತಾರೆ. ಗುಂಪಲ್ಲಿ ಎಲ್ರಿಗೂ ಕೂಡ ನಿನ್ನೆ ನಿನ್ನೆ ಟಾಸ್ಕಲ್ಲಿ ಅವರು ಕೂಡ ಬೈದರು, ಮನುಷ್ಯತ್ವ ಇಟ್ಕೊಂಡು ಆಟವನ್ನು ಆಡಬೇಕು, ಆಟವನ್ನು ರಾಕ್ಷಸಿತನವನ್ನು ಮಾಡ್ಕೋಬೇಡಿ ಅಂತ ಹೇಳಿ. ಆದರೆ ಅದನ್ನು ಒಬ್ಬರಿಗೆ ಯಾವತ್ತೂ ಅವ್ರು ಹೇಳೇ ಇಲ್ಲ. ಮತ್ತು ಯಾರೇ ಏನೇ ತಪ್ಪು ಮಾಡಿದರು, ಅಗ್ರೆಸಿವ್ ಆಗಿ ಏನೇ ಮಾತನಾಡಿದ್ರು ಕೂಡ ಅವ್ರನ್ನ ಕನ್ಫೆಷನ್ ರೂಮ್ಗೆ ಕರೆದು ಅವ್ರನ್ನ ಸಮಾಧಾನ ಮಾಡುವಂತಹ ಒಂದು ಪ್ರಯತ್ನವನ್ನು ಹಿಂದೆನೂ ತುಂಬ ಸರಿ ಮಾಡಿದ್ದಾರೆ, ಈಗಲೂ ಮಾಡಿದ್ದಾರೆ. ಅವ್ರದ್ದು ತಪ್ಪು ಅಂತ ನಾನೆಲ್ಲೂ ಹೇಳೋದಕ್ಕಾಗಲ್ಲ, ಯಾಕಂದರೆ ಅವರು ಆಟವನ್ನು ಆಡಿಸುವಂಥವ್ರು. ಈ ತೊಳೆಯೋದು ಬಳಿಯೋದು ಏನಿರುತ್ತಲ್ಲ ಅದನ್ನು ಸುದೀಪ್ ಸರೇ ಮಾಡೋಕು, ಅದು ಜನರಿಗೂ ಇಷ್ಟ ಆಗತ್ತೆ.
ಅದು ಹೌದು.
ಅದನ್ನೇ ಬಿಗ್ ಬಾಸ್ ಮಾಡಿದರೆ ಸುದೀಪ್ ಸರ್ ಪಾಪ ಏನು ಮಾಡೋಕ್ಕಾಗತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಶನಿವಾರಕ್ಕೋಸ್ಕರ, ಅಂದರೆ ಇವತ್ತು ರಾತ್ರಿಗೋಸ್ಕರ ನಾವು ಎಲ್ಲರೂ ವೇಟ್ ಮಾಡ್ತಾ ಇದೀವಿ, ನೋಡೋಣ. ಬಟ್ ಜಗದೀಶ್ ಅವ್ರದ್ದೇ ಪರ್ಫೆಕ್ಟಾಗಿ ಹೇಳಬೇಕು ಅಂದರೆ ಒಂದು ರೆಸ್ಪೆಕ್ಟ್ ಇಲ್ದೇ ಆಡ್ತಾ ಇದ್ದಾರೆ ಅನ್ನೋದು ಕಾಣಿಸ್ತಾ ಇದೆ. ಬಟ್ ಸ್ಟ್ರಾಟರ್ಜಿನ ಅನ್ನೋದನ್ನು ಇನ್ನೊಂದು ಕಡೆಗೆ ನೋಡಿದರೆ ಹೌದು ಅಂತಲೂ ಅನ್ನಿಸ್ತಾ ಇದೆ. ಈಗ ನೀವು ಬಿಗ್ ಬಾಸ್ ಶೋ ಒಂದು ಒಂಬತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೊಂದು ಗಂಟೆ ತನಕ ಬರ್ತಾ ಇದೆ ಅಂತಂದಾಗ ಅಲ್ಲಿ ಅರ್ಧ ಗಂಟೆ ಜಗದೀಶ್ ಅವ್ರನ್ನೇ ತೋರಿಸ್ತಾ ಇದ್ರೆ ಹೌದು ಅವರೇ ಫೋಕಸ್ ಆಗ್ತಾ ಇದ್ದಾರೆ, ಬೇಕಾಗಿರೋದು ಅದೇ ಅಲ್ವಾ. ಹಾಗಿದ್ರೆ ಅವ್ರದ್ದು ಒಂದು ಗೇಮ್ ಪ್ಲ್ಯಾನ್ ಇರ್ಬೋದು. ಆ ಗೇಮ್ ಪ್ಲ್ಯಾನ್ ನಡುವೆ ಬಿಗ್ ಬಾಸ್ ಮರ್ಯಾದೆ ತೆಗಿಬಿಡಿ ಇಷ್ಟೇ. ನೀವು ಚೆನ್ನಾಗಿ ಆಡ್ತಾ ಇದ್ದೀರಾ, ಓಕೆ, ಫೋಕಸ್ ಆಗ್ತಾ ಇದ್ದೀರಾ, ಬಿಗ್ ಬಾಸ್ ಬೇ ಏನು ಬೇಕೋ ಅದನ್ನೇ ಕೊಡ್ತಾ ಇದ್ದೀರಾ. ಆದರೆ ಬಿಗ್ ಬಾಸ್ ಶೋಗೆ ಹೋಗಿ ಅಲ್ಲಿ ಅನ್ನವನ್ನು ಊಟ ಮಾಡಿ ಬಟ್ ಅವ್ರಿಗೆ ವಾಪಸ್ ಅನ್ನೋದು ನೀವು ಈಗ ಮಾಡ್ತಾ ಇದ್ದೀರಾ ಮಾಫಿಯಾ ಅದು ಇದು ಅನ್ನೋದು ಎಲ್ಲೋ ಒಂದು ಕಡೆಗೆ ಬೇಜಾರಂತೂ ಖಂಡಿತವಾಗ್ಲೂ ನೋಡುಗರಿಗೂ ತರಿಸುತ್ತೆ.
ಇದವ್ರ ಸ್ಪ್ಲಿಟ್ ಪರ್ಸನಾಲಿಟಿನೂ ತೋರಿಸುತ್ತೆ. ಅವ್ರು ಏನು ಹೇಳಿದ್ರು, ನಾನು ಆಡೋದೇ ಇಲ್ಲ ಅಂತ ಹೇಳಿ ಮೈಕ್ ತೆಗ್ದು ಆ ಡೋರುನ ಅವ್ರು ಹೆಂಗೆ ತೆಗೆದ್ರು, ಎಷ್ಟು ರೂಡಾಗಿ ತೆಗ್ದು ಒಳಗೆ ಹೋದ್ರು, ಅದೇನೋ ಬಿಸಾಕು ಅವ್ರು ಒಳಗೆ ಹೋದ್ರು. ಹೋದ ತಕ್ಷಣ ಬಿಗ್ ಬಾಸ್ ಮಾತಾಡಿದ ತಕ್ಷಣ ಎಷ್ಟು ಪೊಲೈಟಾಗಿ ಚೇಂಜ್ ಅದ, ಹಾ ಬಿಗ್ ಬಾಸ್ ಹಾ ಅಂತ ಎಲ್ಲ ಅನ್ಕೊಂಡು ಹೊರಗೆ ಬಂದ್ರು.
ಅದೇ ಗೇಮ್ ಪ್ಲ್ಯಾನ್.
ಸ್ಪ್ಲಿಟ್ ಪರ್ಸನಾಲಿಟಿ ಅಂತ ಅನಿಸ್ತಿಲ್ವಾ ಇಲ್ಲಿ?
ಮತ್ತೆ ನೋಡಿ, ನಿನ್ನೆನೂ ಕೂಡ ಆ ಗೇಮ್ ಆದಮೇಲೆ ಅವರು ಹೆಣ್ಮಕ್ಳ ಬಗ್ಗೆ ಏನೇನೋ ಮಾತನಾಡಿದ ತಕ್ಷಣ ಒಂದು ಹತ್ತು ನಿಮಿಷ ಎಲ್ಲೋ ಕೂತ್ಕೊಂಡ್ರು. ಕೂತ್ಕೊಂಡು ಬಂದು ಎಲ್ಲರಿಗೂ ಸಾರಿ, ನಾನು ಏನೇನು ಅಂದಿದ್ದೀನಿ ಎಲ್ಲರೂ ಸಾರಿ. ಕೆಲವೊಬ್ರು ಅದಕ್ಕೆ ಒಂದು ಮಾತು ಹೇಳ್ತಾರೆ, ಹಾಂ ನಾವು ಏನೂ ನೋಡಿಲ್ಲ, ಏನೂ ಕೇಳಿಲ್ಲ, ಏನೂ ಮಾತಾಡಿಲ್ಲ.
ಕೇಳಿಲ್ಲ ಇಲ್ಲ ಅಂತ
ಹೇಗೆ ಅಂತಂದರೆ ಈ ಅಪ್ಪಂದು ಇದೇ ಬಿಡಪ್ಪ ಅನ್ನುವಂಥ ಲೆಕ್ಕದಲ್ಲೇ ಎಲ್ಲರೂ ಮಾತನಾಡಿದರು. ಅಂದರೆ ಮಾತಾಡ್ತಾರೆ, ಅಗ್ರೆಸಿವ್ ಆಗ್ತಾರೆ, ಜಗಳಾಡ್ತಾರೆ, ವಾಪಸ್ ಬಂದು ಕ್ಷಮೆ ಕೇಳ್ತಾರೆ. ಇದೇನಾ ಒಂದೇ ವಾರದಲ್ಲಿ ಇಷ್ಟೊಂದು ಭಿನ್ನಾಭಿಪ್ರಾಯಗಳು ಅವ್ರ ಮೇಲೆ ಮೂಡ್ತಾ ಇದೆ. ಗೇಮ್ ಪ್ಲ್ಯಾನ್ ಇದೆ, ಬಟ್ ಇಷ್ಟೊಂದ್ರ ಮಟ್ಟಿಗೆ ಬೇಕಾಗಿಲ್ಲ. ನೀವು ಹೇಳ್ದಂಗೆ ಅದೇ ರೀತಿಯಾಗಿ ಈ ಬಂದಿದ್ದಾರೆ ಪಕ್ಕ ಕಾಣ್ತಾ ಇದೆ ನನಗೆ.
ಪ್ರೀ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ತುಂಬಾ ಚೆನ್ನಾಗಿ ಅನಿಸ್ತಿದೆ.
ಎರಡು ಮೂರು ಜನರ ಹತ್ರ ಅದು ಕಾಣಿಸ್ತಾನೆ ಇದೆ, ಇವರು ಪ್ರೀ ಪ್ಲ್ಯಾನ್ ಹ್ಞೂ ಪ್ರೀ ಪ್ಲ್ಯಾನೇ ಅಂತ ಅನ್ನಿಸ್ತಾ ಇದೆ.
ಎರಡು ಮೂರು ಹಾ
ಕೇವಲ ಜಗದೀಶ್ ಅವರು ಅಷ್ಟೇ ಅಲ್ಲ, ಓಕೆ ನಾನು ಒಂದು ಕಡೆಗೆ ಜಬ್ ಜಗದೀಶ್ ಅವ್ರಿಗೆ ಸಪೋರ್ಟ್ ಮಾಡಿ ಮಾತನಾಡಿದ್ರು ಕೂಡ ಕೆಲವೊಂದು ಮಾತನಾಡ್ಬೋದು, ಏನು ಬೇಕಾದನ್ನು ಕೊಡ್ತಾ ಇದ್ದೀನಲ್ಲ ನಾನು, ನನ್ನನ್ನು ತೋರಿಸ್ತಾ ಇದ್ದಾರಲ್ಲ, ಯಾಕೆ ತೋರಿಸ್ತಾ ಇದ್ದಾರೆ ಅರ್ಧ ಗಂಟೆ ಬಿಗ್ ಬಾಸಲ್ಲಿ ಸ್ಕ್ರೀನಲ್ಲಿ ಬರಬೇಕು ಅಂತದ್ನೇ ತಾನೇ.
ಆದ್ರೆ ಇದೇನಾಯ್ತು, ಮುಖವಾಡ ಹಾಕೊಂಡು ಬದುಕ್ದಂಗಾಯ್ತು. ಬಿಗ್ ಬಾಸ್ ಅಂದ್ರೆ ಏನು, ಅವ್ರ ಪರ್ಸನಾಲಿಟಿ ಅನಾವರಣಗೊಳ್ಳೋದೇ ಏನು ಬಿಗ್ ಬಾಸ್. ಇವ್ರು ನಾವ್ ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ ಬಂದ್ರೆ ಇವ್ರು ಪ್ರೀ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಾರೆ.
ಹೌದೌದು,
ಇದು ಬಿಗ್ ಬಾಸ್ ಅನ್ನೋ ಇದಕ್ಕೆ ರಾಂಗ್ ಆಗುತ್ತಲ್ವಾ ಅದು?
ಅದು ಹಾಂ ಅದು ಎರಡು ವಾರ ಇರುತ್ತೆ, ಎರಡು ವಾರ ಇರುತ್ತದು.
ಹಾ,
ಯಾಕಂದರೆ ಈಗ ಎರಡು ವಾರ ಹೇಗಂದರೆ, ಈಗ ನಾವು ಹತ್ತು ಸೀಸನ್ಗಳನ್ನು ನೋಡ್ಕೊಂಡಿರ್ತೀವಲ್ಲ, ಅದನ್ನು ಗೇಮ್ ತಲೆಯಲ್ಲಿ ಇಟ್ಕೊಂಡು ಬಂದಿರ್ತಾರೆ. ಓ ಹಿಂಗೆ ಆಡಬೇಕು, ಹಿಂಗೆ ಮಾತಾಡಬೇಕು, ಇದನ್ನು ಮಾಡಬೇಕು, ಕ್ಯಾಮ್ರಾ ಇರುತ್ತೆ, ನಾವು ಹಿಂಗೆ ನಡಿಬೇಕು, ಇದೇ ಬಟ್ಟೆ ಹಾಕಬೇಕು, ಹಿಂಗಿರುತ್ತೆ. ಅದು ಆದ ನಂತರ ಆ ಬದಲಾವಣೆ ಆಗುತ್ತೆ. ಆ ಜಗಳಗಳು, ಮನಸ್ತಾಪಗಳು, ಯಾರೋ ಅಂದಿದ್ದು, ಅವಾಗ ಕ್ಯಾಮ್ರಾನು ಕಾಣಲ್ಲ, ಹೊರ ಜಗತ್ತು ಕಾಣಲ್ಲ, ಅವಾಗ ಈಸಿಯಾಗಿ ಹೋಗುತ್ತೆ. ಒಂದು ಎರಡು ವಾರ ಬೇಕು Bigg Boss real game start ಆಗೋದಕ್ಕೆ. ಅಲ್ಲಿ ತನಕ ಹಿಂಗೆ ಇರುತ್ತೆ ಒಂದು ಸ್ವಲ್ಪ.
ನೀವು ತುಂಬಾ ದಿನದ ಬಿಗ್ ಬಾಸ್ ಅಂದ್ರೆ ಒಂದ್ ವೀಕಿಂದ ಬಿಗ್ ಬಾಸ್ ನೋಡ್ತಿದ್ರ, ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ಯಾಕಂದ್ರೆ ಇವರು ಮೋಕ್ಷಿತಾ ಇದ್ದಾರೆ ಮತ್ತೆ ಧನು ಇದ್ದಾರೆ.
ಹಾ
ಸೊ ಅವ್ರು ನಂಗೆ ತುಂಬಾ ಇಷ್ಟ ಆಗ್ತಾರೆ. ಯಾಕಂತಂದ್ರೆ ಅವರು ರಿಯಲ್ ಲೈಫಲ್ಲಿ ಹೇಗಿದ್ದಾರೆ, ಬಿಗ್ ಬಾಸ್ ಮನೇಲಿ ಕೂಡ ಹಾಗೆ ಇದ್ದಾರೆ.
ಹಾ ಹಾ
ಯಾಕಂತಂದ್ರೆ ಅವರು ಕೆಲವೊಂದು ಅಲ್ಲಿ ಇವಾಗ ಲಾಯರ್ ಜಗದೀಶ್ ಅವರು ಒಂದೆರಡು ಮಾತುಗಳನ್ನ ಆಡಿದ್ರು ಅವ್ರಿಗೆ, ಎಗ್ರಿತ್ಯಾ ನೀನು ಮಾಡ್ತೀಯಾ ಅಂತೆಲ್ಲ. ಸೊ ಅವ್ರು ಅವಾಗ ಅದನ್ನ ಕಂಟ್ರೋಲ್ ಮಾಡ್ಕೊಂಡ್ರು, ನಕ್ಕಿದ್ರು, ಹೋಗ್ಲಿ ಬಿಡು ಅಂತ. ಬಟ್ ಅವ್ರಿಗೆ ಅದು ಆಗ್ಲಿಲ್ಲ ತಡ್ಕೊಳಕ್ಕೆ. ಅವಾಗ ಏನ್ ಮಾಡಿದ್ರು, ಅವ್ರು ಹೇಗೆ ಹೇಳಿದ್ರು, ಜಗದೀಶ್ ಲಾಯರ್ ಅವ್ರು ಹೇಗೆ ಹೇಳಿದ್ರು ಅದೇ ತರ ರಿಯಾಕ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅವ್ರು ನಗ್ತೀಯ ಅಂದ್ರೆ ನಗ್ತಿದ್ರು, ಎಗ್ರುತ್ತೆ ಅಂದ್ರೆ ಎಗರುತ್ತಿದ್ರು. ಕೊನೆಗೆ ಎಪಿಸೋಡಲ್ಲಿ ಏನ್ ಮಾಡಿದ್ರು ಅವರು, ಇವಾಗ ನಾನು ನಿಮ್ಮಿಂದ ನಾನು ಈ ತರ ಮಾಡಿದೆ ಅಲ್ವಾ, ನೀವೇ ಅದಕ್ಕೆ ಗುರುಗಳು, ನೀವು ಮಾಡಿ ಅಂತ ಅವ್ರ ಕೈಯಲ್ಲಿ ಮಾಡಿಸಿದ್ರು. ಅಂದ್ರೆ ಅದು ಅಲ್ಲಿ ಚಾಣಕ್ಯತನವನ್ನ ತೋರುತ್ತೆ. ಸೊ ಹಾಗಾಗಿ ನಂಗೆ ಧನು ತುಂಬಾ ಇಷ್ಟ ಆಗ್ತಾರೆ ಅವರ.
ನೀವು ಹೇಳಿದ್ರಿ ಧನು ನನಗೆ ಹೆಂಗಿದ್ದಾರೆ ಅವ್ರ ರಿಯಲ್ ಫೇಸ್ ಹಾಗೆ ತೋರಿಸಿದೆ ಅಂತ.
ಹೌದು,
ಲಾಸ್ಟ್ ಸೀಸನ್ ಅಲ್ಲಿ ಸಿರಿ ಕೂಡ ಇದ್ರು, ಅವರು ಅಷ್ಟೇ, ಅವ್ರು ಹೆಂಗಿದ್ದಾರೆ ಅದೇ ಪರ್ಸನಾಲಿಟಿನ ತೋರ್ಸಕ್ ತೋರ್ಸ್ಕೊಂಡು ಮುಂದುವರ್ಸ್ಕೊಂಡು ಹೋದ್ರು.
ಹ್ಮ್,
ಬಟ್ ಅವರು ತುಂಬಾ ದಿನ ಇರಕ್ಕೆ ಆಗ್ಲಿಲ್ಲ, ಬೇಗ ಎಲಿಮಿನೇಟ್ ಆಗಿ ಹೊರಗೆ ಬಂದ್ಬಿಟ್ರು.
ಹೌದು ಹೌದು. ಜನ ಚೇಂಜ್ ಕೇಳ್ತಿರ್ತಾರೆ. ಸೊ ಹಾಗಾಗಿ ಯಾರು ಎಲ್ಲಿ ಫಸ್ಟು ನಾವು ಓಕೆಪ್ಪ ಇವಾಗ ಹಿಂಗೆಲ್ಲ ಆಡ್ತಿದ್ದಾರೆ ಮಾಡ್ತಿದ್ದಾರೆ ಅಂತ, ಈಗ ಲಾಯರ್ ಎಕ್ಸಾಂಪಲ್ ಲಾಯರ್ ಜಗದೀಶ್ ಅವರು, ಸೊ ಅವ್ರು ಕಾಂಟ್ರವರ್ಸಿಲಿ ಇರ್ತಾರೆ, ಏನಾದ್ರು ಮಾತಾಡ್ತಿರ್ತಾರೆ, ನಗ್ತಾರೆ, ಸಾರಿ ಕೇಳ್ತಾರೆ. ಸೊ ಅದು ಜನ ಕೇಳ್ತಾರೆ, ನೋಡ್ದಾ ಇವ್ರು ಈ ಥರ ಮಾಡ್ತಿದ್ದಾರೆ ಅಂದ್ರೆ ನಮ್ಗೆ ಅವ್ರು ಬೇಕು, ಅವ್ರನ್ನ ಇನ್ನೂ ನಾವು ನೂರು ದಿನಗಳ ಕಾಲ ನೋಡಬೇಕು ಅಂತ ಜನ ಅವ್ರಿಗೆ ಜಾಸ್ತಿ ವೋಟ್ ಮಾಡ್ತಾರೆ, ಇವ್ರನ್ನ ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ.
ಹಾಗಾದ್ರೆ ನೀವು ಇಬ್ರು ಹೇಳೋ ಪ್ರಕಾರ ಇದೊಂಥರ ಪ್ರೀ ಪ್ಲಾನ್ ಮಾಡ್ಕೊಂಡು ಬಿಗ್ ಬಾಸ್ಗೆ ಎಲ್ಲಾ ಕಂಟೆಸ್ಟೆಂಟ್ಸ್ ಬಂದಿದ್ದಾರೆ ತರ.
ಸೊ
ಎಲ್ಲರೂ ನೋಡಿರ್ತಾರೆ.
ಖಂಡಿತ.
ಈಗ ಎಲ್ಲರೂ ಗೆಲ್ಲೋದಕ್ಕೆ ಬರೋದು. ಒಂದು ತಿಂಗಳ ಹಿಂದೆ ಕಾಲ್ ಬಂದಿರುತ್ತೆ ಎಲ್ರಿಗೂ. ಅವಾಗ ಏನು ಮಾಡ್ಬಿಡ್ತಾರೆ, ಎಲ್ಲ ಸೀಸನ್ಗಳನ್ನ ನೋಡ್ತಾರೆ, ಯಾರು ಹೆಚ್ಚಿಗೆ ಹೈಲೈಟ್ ಆಗಿದ್ದಾರೆ, ಹತ್ತು ಐವತ್ತು ದಿನ ದಾಟಿದವರು ಏನು ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದು ಇರುತ್ತೆ.
ಹೌದು,
ಓಕೆ, ನೀವು ಸಿರಿ ಅವ್ರದ್ದು ಹೇಳಿದ್ರಲ್ಲ, ಅವರ ತನವನ್ನು ಅವರು ಬೆಳೆಸ್ಕೊಂಡು ಬಂದರು. ಬಟ್ ಕೊನೆ ತನಕ ಇದ್ರು ಅವರು, ಕೊನೆ ತನಕ ಇದ್ರು ಅಂಥವ್ರು. ಈಗ ನೋಡಿ, ಎಲ್ಲರೂ ಬಿಗ್ ಬಾಸ್ ಅಂದ ತಕ್ಷಣನೇ ಜಸ್ಟ್ ಕಾಂಟ್ರವರ್ಸಿ ಮಾಡೋರು, ಜಗಳ ಮಾಡೋರು, ಅಥವಾ ಏನೋ ಒಂದು ಕೆದಕಿ ಜಗಳ ತೆಗೆಯೋರು ಕೊನೆ ತನಕ ಇರಲ್ಲ. ಅವರ ವ್ಯಕ್ತಿತ್ವವನ್ನು ಅದ್ಭುತವಾಗಿ ತೋರಿಸಿದವರು ಕೂಡ ಕೊನೆ ತನಕ ಇದ್ದಾರೆ. ಒಂದು ಮೊದಲ ಸೀಸನ್ನೇ ಹೇಳ್ತೀನಿ ನಾನು, ವಿಜಯ್ ರಾಘವೇಂದ್ರ ಅವರು ತುಂಬಾ ಪೊಲೈಟ್ ಆಗಿದ್ರು, ಎಲ್ಲರ ಜೊತೆನೂ ತುಂಬಾ ಆರಾಮಾಗಿದ್ರು. ಅವ್ರು ಏನೋ ಅದನ್ನ ತೋರಿಸ್ಕೊಂಡ್ರು, ಕೊನೆಗೆ ಜನ ಅವ್ರನ್ನೇ ಕೈ ಹಿಡಿದ್ರು, ಅವ್ರ ಕೈಯೇ ಮೇಲ್ ಬಂತು. ಹಾಗೆ ರಿಯಲ್ ಫೇಸ್ನ ಜನ ಇಷ್ಟಪಡ್ತಾರೆ. ಕೆಲವೊಬ್ರು ಏನು ಗೊತ್ತಾ, ನಮಗೆ ಒಳ್ಳೆ ಹುಡುಗ ಪ್ರಥಮ್ನ ನಾವು ತಗೊಳ್ಳೋಣ, ತುಂಬ ಕಿರಿಕು, ತುಂಬ ಪೊಲೈಟು ಅಂತ ನಾವು ಯಾವತ್ತೂ ಹೇಳೋಕ್ಕಾಗಲ್ಲ ಅವ್ರನ್ನ. ಏನೇ ಮಾತಾಡಿದ್ರು ಕೂಡ ಅದಕ್ಕೊಂದು ಕೌಂಟರ್ ಇರ್ತಿತ್ತು ಅಲ್ಲಿ. ಬಟ್ ಆ ಕೌಂಟರ್ ಹೇಗಿರ್ತಿತ್ತು ಅಂದರೆ ಜನರಿಗೆ ಇಷ್ಟ ಆಗ್ತಿತ್ತು, ಅಲ್ಲಿ ಕಾಮಿಡಿ ಸಿಗ್ತಿತ್ತು, ಅದನ್ನ ಜನ ಎಂಜಾಯ್ ಮಾಡ್ತಾ ಇದ್ರು ಎಂಜಾಯ್ ಮಾಡ್ತಾ ಇದ್ರು ಅವ್ರಿಗೆ ಓಟ್ಗಳನ್ನು ಜಾಸ್ತಿ ಹಾಕಿದ್ರು. ಕೊನೆ ತನಕನೂ ಕೂಡ ಒಳ್ಳೆ ಹುಡುಗ ಪ್ರಥಮ್ ಇರಲಿ ಅಂತ ಹಾರೈಸಿದ್ರು. ಹಾಗೆ ಈಗಿನ ಒಂದು ಸ್ಪರ್ಧಿಗಳನ್ನು ನೋಡಿದರೆ ಅದನ್ನ ಈಗ ನೋಡಿ, ನನಗೆ ಗೋಲ್ಡ್ ಸುರೇಶ್ ಅವರು ಮಾತಾಡ್ತಾರೆ, ಹಾಗೆ ಕಾಮಿಡಿನೂ ಮಾಡ್ತಾರೆ, ಎಮೋಷನಲ್ಲೂ ಇದ್ದಾರೆ.
ಗೇಮು ಚೆನ್ನಾಗಿ ಆಡಿದ್ರು ಅವರು ನಿನ್ನೆ. ಹೌದು, ತುಂಬಾ ಚೆನ್ನಾಗಿ ಆಡಿದ್ರು.
ಹಾಂ, ನಿನ್ನೆ ತುಂಬ ಚೆನ್ನಾಗಿ ಆಡಿದ್ರು, ಅಲ್ಲಿ ಪ್ಲ್ಯಾನ್ಗಳನ್ನು ತುಂಬ ಚೆನ್ನಾಗಿ ಹಾಕ್ತಾಯಿದ್ರು. ಮತ್ತು ಅವ್ರು ನೋಡಿ, ನನ್ನ ನನ್ನ ನಾಯಕತ್ವದ ಪರವಾಗಿ ಆಡಬೇಕು ಅಂದಾಗ ಅವ್ರಿಗೆ ಎಲ್ಲರೂ ಎಸ್ಸೇ ಹಿಡ್ಕೊಂಡಿದ್ರು.
ಹೌದು,
ಅಂದರೆ ಗೇಮ್ ಪ್ಲ್ಯಾನ್ ಇದ್ದಾರೆ, ಏನು ಮಾಡಬೇಕು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡಿರ್ತಾರೆ. ಮತ್ತು ನರಕದಲ್ಲಿದ್ದರೂ ಕೂಡ ಎಲ್ಲರನ್ನೂ ನಗಿಸೋದಕ್ಕೆ ಪ್ರಯತ್ನ ಪಡ್ತಾರೆ.
ಪ್ರಯತ್ನ ಪಡ್ತಿದ್ದಾರೆ.
ಗೋಲ್ಡ್ ಸುರೇಶ್ ಇನ್ನೂ ತುಂಬ ದಿನ ಇರ್ತಾರೆ ಅಂತ ನನಗನ್ಸುತ್ತೆ. ಹೀಗೆ ಆಯಾ ವ್ಯಕ್ತಿತ್ವಗಳು ಅನಾವರಣಗೊಳ್ಳೋದಕ್ಕೆ ಸ್ವಲ್ಪ ಸಮಯ ಬೇಕು. ಪ್ಲ್ಯಾನ್ ಮಾಡ್ಕೊಂಡು ಏನೇ ಬರಲಿ ಇವರು, ಬೇಕಾದ್ರೆ ಅದನ್ನ ಹೋಗಿ ಕ್ಲಾಸಸ್ ತೊಗೊಂಡು ನಾನು ಬಿಗ್ ಬಾಸ್ ಗೆಲ್ಲಬೇಕು ಅಂತ ಬಂದರೂ ಕೂಡ ಎರಡು ವಾರದ ಮೇಲೆ ಅದು ಆಗೋದೇ ಇಲ್ಲ. ಬಿಗ್ ಬಾಸ್ ಆಡ್ದಂಗೆ ಅವ್ರು ಆಡಿಸ್ದಂಗೆ ಅಲ್ಲಿ ಆಡಬೇಕಾಗತ್ತೆ.
ನಿನ್ನೆ ಟಾಸ್ಕಲ್ಲಿ ಚೈತ್ರನ ಯಾರು ಚೂಸ್ ಮಾಡ್ಕೊಂಡ್ಲೇ ಇಲ್ಲ, ನೋಡಿದ್ರಲ್ಲ.
ಹ್ಮ್
ಬಟ್ ಚೈತ್ರ ಕೊನೆ ತನಕ ಆಡಿದ್ರು. ಏನಿಸ್ತು ನಿಮಗೆ? ಮೊದಲೇ ಏನಾದರೂ ಅನ್ಸುತ್ತಾ ಇವ್ರ ಹತ್ರ ಅಷ್ಟೊಂದು ಕೆಪಾಸಿಟಿ ಇತ್ತು ಅಂತ?
ಏ ಇಲ್ಲ ಇಲ್ಲ, ನನಗದು ಗೊತ್ತಿತ್ತು. ಒಂದೇನು ಗೊತ್ತಾ, ಬಿಗ್ ಬಾಸ್ ಅಂದ ತಕ್ಷಣನೇ ಎಲ್ಲರೂ ಕೂಡ ಫಿಸಿಕಲ್ ಗೇಮ್ ಕೊಡೋದಿಲ್ಲ. ಕೆಲವೊಂದ್ಸರಿ ಈಗ ನೋಡಿ, ಹೆಣ್ಮಕ್ಳು ಇದ್ದಾರೆ, ಒಂದು ಸ್ವಲ್ಪ ಫಿಸಿಕಲಿ ವೀಕ್ ಇದ್ದವರು ಇದ್ದಾರೆ, ತುಂಬ ಸ್ಟ್ರಾಂಗ್ ಇದ್ದವರು ಇದ್ದಾರೆ ಹೆಣ್ಮಕ್ಳು. ಅದರ ಜೊತೆಗೆ ಗಂಡು ಮಕ್ಕಳು ಇದ್ದಾರೆ, ಅದರಲ್ಲೂ ಒಂದು ಸ್ವಲ್ಪ ಲೋ ಇದ್ದವರು ಇದ್ದಾರೆ, ಫಿಸಿಕಲಿ ಸ್ಟ್ರಾಂಗ್ ಇದ್ದವರು ಇದ್ದಾರೆ. ಅದನ್ನ ನೋಡಿಕೊಂಡು ಗೇಮ್ನ ಅರೇಂಜ್ ಮಾಡಿರ್ತಾರೆ. ಈಗ ನೋಡಿ, ಹಾಗಿದ್ರೆ ಈಗ ಆರು ಜನ ಆರು ಮಂದಿನ ಸೆಲೆಕ್ಟ್ ಮಾಡಬೇಕು ಅಂತಂದ್ರೆ ಕೆಲವೊಬ್ರು ಹುಡುಗಿರ್ನ ಸೆಲೆಕ್ಟ್ ಮಾಡಿರ್ತಾರೆ. ಹಾಗಿದ್ರೆ ಬಾಡಿ ಬಿಲ್ಡರ್ ಈಗ ನೀವು ನೂರು ಕೆ ಜಿ ಎತ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ, ಅಂಥದನ್ನ ಕೊಡೋದಿಲ್ಲ ಅವರು. ನೋಡಿ, ನಿನ್ನೆ ಏನು ಮಾಡಿದ್ರು ಅಂದ್ರೆ ಆ ಗೇಮ್ನ ಒಟ್ಟು ನೀವು ಬ್ಯಾಲೆನ್ಸಿಂಗ್ ಆಗಿ ನಿಂತ್ಕೋಬೇಕಷ್ಟೇ, ಏನು ಭಾರ ಹೊರೋದಿರಲಿಲ್ಲ. ಅಲ್ಲಿ ಟೆಕ್ನಿಕ್ನ ಯೂಸ್ ಮಾಡಬೇಕಾಗಿತ್ತು, ಅದನ್ನ ತುಂಬ ಯೂಸ್ ಮಾಡಿದ್ರು. ಬಟ್ ಅಲ್ಲಿ ಏನಾಯಿತು ಅಂತಂದ್ರೆ ಕೆಲವೊಬ್ರು ಗ್ರೂಪ್ಗಳಿಗೆ ಮಾಡ್ಕೊಂಡ್ಬಿಟ್ಟಿದ್ರಲ್ಲ ಫೇವ್ರೇಟ್ ಇವರು ಅಂತ ಹೇಳಿ, ಅವಾಗ ಕೊನೆ ತನಕ ಇದ್ದವ್ರು ಅವರು ಕಂಬಿಗಳನ್ನೇ ತೆಗಿಲಿಲ್ಲ ಅವರು. ಬಟ್ ಎಲ್ಲರೂ ಕೂಡ ಚೈತ್ರ ಅವ್ರನ್ನ ಟಾರ್ಗೆಟ್ ಮಾಡಿದ್ರು, ಬೇರೆ ಬೇರೆಯವ್ರನ್ನ ಟಾರ್ಗೆಟ್ ಮಾಡಿದ್ರು. ಬಟ್ ಚೈತ್ರ ಅವ್ರನ್ನ ಮನಸ್ಥಿತಿನ ನಾನು ಮೆಚ್ಕೋಬೇಕು. ಒಂದು ಯೋಗ ಮಾಡ್ತಾರೆ, ತುಂಬ ಫಿಸಿಕಲಿ ಫಿಟ್ ಇದ್ದಾರೆ, ಅದನ್ನೆಲ್ಲ
ಹೌದು, ಅವ್ರಿಗೆ ಅವ್ರು ಯೋಗ ಮಾಡೋದು ಒಂಥರ ಗೇಮಿಗೆ ಅಡ್ವಾಂಟೇಜ್ ಆಯ್ತು ಅಂತ ಅನ್ಸುತ್ತೆ.
ಅಡ್ವಾಂಟೇಜ್ ಆಯ್ತು, ಅದು ನಿಜ.
ಹೌದು,
ಮತ್ತೆ ಯಾರು ಅನ್ಕೊಂಡಿರ್ಲಿಲ್ಲ ಅವ್ರು ಕೊನೆ ತನಕ. ನಾನು ಆಕ್ಚುಲಿ ನಾನು ಆರಂಭ ಆದಾಗ ನಾನು ಅನ್ಕೊಂಡೆ ಇವರೇ ಮೊದಲು ಬೀಳ್ಬೋದು ಅಥವಾ ಎರಡನೇಯವರಾಗಿ ಬೀಳ್ಬೋದು ಅಂತ.
ಇರ್ತಾರೆ ಅಂತ. ಹೌದು
ಬಟ್ ಕೊನೆ ತನಕನೂ ಅದನ್ನ ತುಂಬಾ ಚೆನ್ನಾಗಿ ಅದನ್ನ ಹ್ಯಾಂಡಲ್ ಮಾಡಿದ್ರು. ಅದ್ರ ಜೊತೆಗೆ ನನಗೆ ಮೋಕ್ಷಿತ ತುಂಬಾ ಚೆನ್ನಾಗಿ ಇಷ್ಟ ಆದ್ರು ನಿನ್ನೆ. ಈಗ ಒಂದು ವಾರ ಏನೋ ಅವ್ರು ಸೈಲೆಂಟ್ ಆಗಿದ್ರಲ್ಲ, ನಾನು ಅನ್ಕೋತಾ ಇದ್ದೆ ಏನಿದು ಮೋಕ್ಷಿತ ಇಷ್ಟು ಸೈಲೆಂಟ್ ಆಗಿಬಿಟ್ಟಿದ್ದಾರೆ, ಹಾ ಈ ವಾರ ಹೋಗ್ಬೋದು ಅಂತ ಅನ್ಕೊಂಡಿದ್ದೆ ನಾನು ಕೂಡ.
ಹೌದು, ನೀವು ಫಸ್ಟ್ ಡೇನೆ ಹೇಳಿದ್ರಿ ಮೋಕ್ಷಿತ ಇದು ಈ ಸತಿ ಎಲಿಮಿನೇಟ್ ಆಗ್ತಾರೆ ಅಂತ. ಹಾ ಹಾ
ಅವ್ರಿಗೆ ಒಂದ್ ಸ್ವಲ್ಪ ಇನ್ನೂ ಕೂಡ ಓಪನ್ ಅಪ್ ಆಗಿಲ್ಲ ಅವರು ಆ ಬಿಗ್ ಬಾಸ್ ಮನೆಯಲ್ಲಿ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಬಟ್ ಆ ಒನ್ ಅವರ್ ಅಲ್ಲಿ ನಾವು ಏನು ಜಡ್ಜ್ ಮಾಡೋಕ್ಕಾಗಲ್ಲ. ಬಟ್ ನನಗನ್ಸಿದ ಮಟ್ಟಿಗೆ ಆ ಒನ್ ಅವರ್ ಎಪಿಸೋಡ್ ಏನು ನಾವು one and half hour episode ನೋಡ್ತೀವಿ, ಅದರಲ್ಲಿ ಮೋಕ್ಷಿತ ನಾನು ಕಂಡಿಲ್ಲ ಇಷ್ಟು ದಿನದಲ್ಲಿ. ಬಟ್ ನಿನ್ನೆ ಅವ್ರು ಆಡಿದ ರೀತಿ ಇದೆಯಲ್ಲ, ಆ ಫಿಸಿಕಲಿ ನಾನು ಸ್ಟ್ರಾಂಗ್ ಇದ್ದೀನಿ, ಮೆಂಟಲಿನೂ ಸ್ಟ್ರಾಂಗ್ ಇದ್ದೀನಿ ಅನ್ನೋದನ್ನ ತೋರಿಸ್ಕೊಟ್ರು. ಬಟ್ ಈ ವಾರ ಯಾರು ಹೋಗ್ತಾರೆ ಅನ್ನೋದನ್ನ ಒಂದು ಸ್ವಲ್ಪ ನೋಡ್ಕೊಂಡ್ಬಿಟ್ರೆ ಯಾರು ನನಗಂತೂ ಕಾಣಿಸ್ತಾನೆ ಇಲ್ಲ, ಅಷ್ಟೆಲ್ಲ ಸ್ಟ್ರಾಂಗ್ ಸ್ಪರ್ಧಿಗಳಿದ್ದಾರೆ. ಮೋಕ್ಷಿತ ಮತ್ತೆ ನಿನ್ನೆ ಚೈತ್ರ ಅವ್ರನ್ನ ಹೋಲಿಸ್ಕೊಂಡ್ರೆ ತುಂಬಾ ಅದ್ಭುತವಾಗಿ ಆಡಿದ್ರು. ಏನು ರನ್ನರ್ ಅಪ್ ಆಗಿ ಚೈತ್ರ ಅವ್ರು ಬಂದ್ರು, ಖುಷಿ ಆಯ್ತು ನನಗಂತೂ.
ಹೌದು.
ಬೆಸ್ಟ್ ಕಾಂಪಿಟೇಷನ್ ನಿನ್ನೆ ಖಂಡಿತವಾಗ್ಲು.
ನಿಮಗೇನು ಅನಿಸ್ತು ಈ ಗೇಮ್ ಬಗ್ಗೆ? ಚೈತ್ರ ಅವ್ರ ಬಗ್ಗೆ ಏನು ಅನಿಸ್ತು?
ಅವ್ರು ಮೆಂಟಲಿ ಏನೇ ಅನ್ಕೊಂಡು ಬಂದಿರ್ಬೋದು, ಬಿಗ್ ಬಾಸ್ ಮನೇಲಿ ಬಂದಿದ ತಕ್ಷಣ ಎಲ್ಲರೂ ಅನ್ಕೊಂತಾ ಇರ್ತಾರೆ ಇವರು ಫುಲ್ಲು ಫಸ್ಟೇ ಸ್ಕ್ರಿಪ್ಟೆಡ್ ಇರ್ಬೋದು ಅಥವಾ ಮೆಂಟಲಿ ಏನೋ ಮಾಡ್ಕೊಂಡ್ ಬಂದಿರ್ತಾರೆ ಅಂತ. ಅವ್ರು ಏನೇ ಮೆಂಟಲಿ ಬಂದರು ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ ತಕ್ಷಣ ಯಾವುದೇ ನೆಟ್ವರ್ಕ್ ಅವ್ರಿಗೆ ಇರಲ್ಲ, ಹೊರಗಡೆ ಏನು ನಡೀತಾ ಇದೆ ಪ್ರಪಂಚ ಅನ್ನೋದೇ ಇರೋದಿಲ್ಲ. ಯಾಕಂದ್ರೆ ಒಂದು ರೂಮಲ್ಲಿ ಅವ್ರು ಎಷ್ಟು ಜನ ಇದ್ದಾರೆ ಅಷ್ಟು ಜನದ ಮಾತ್ರ ಅವ್ರು ಯೋಚನೆ ಮಾಡ್ತಾರೆ, ಬಿಗ್ ಬಾಸ್ ಏನು ಆದೇಶ ಕೊಡ್ತಾರೆ ಅದನ್ನ ಮಾತ್ರ ಯೋಚನೆ ಮಾಡ್ತಾರೆ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ಅವ್ರು ಮೆಂಟಲಿ ನಾನು ಗೇಮ್ ಹಿಂಗೆ ಹಿಂಗೆ ಆಡಬೇಕು ಅಂತ ಒಂದು ನೋಟಿಫೈ ಮಾಡ್ಕೋತಾರೆ. ಸೊ ಅದ್ರ ಮೇಲೆ ಗೇಮ್ ಆಡ್ತಾರೆ. ಸೊ ನಾವು ಬಾಡಿ ಫಿಸಿಕಲ್ ನೋಡ್ಬಿಟ್ಟು ಅವ್ರದ್ದು ಓಕೆ ಇವ್ರು ಹಿಂಗೆ ಈ ಥರ ವೀಕ್ ಇದ್ದಾರೆ ಅಂತ ಬಾಡಿ ನೋಡಿ ಹೇಳಿದ್ರೆ ಅದು ತಪ್ಪಾಗುತ್ತೆ. ಮೆಂಟಲಿ ಸ್ಟ್ರಾಂಗ್ ಇರ್ತಾರೆ. ಸೊ ಅದು ನೋಡ್ಬೇಕು. Because sir ಹೇಳಿದ್ರು ಚೈತ್ರ ಅಂತ, ಸೊ ಅವರು ಅಷ್ಟೇ ನೋಡೋದಕ್ಕೆ ಹೇಗಿದ್ದಾರೆ, ಫಿಸಿಕಲ್ ಏನಪ್ಪ ಇವ್ರು ಆಗಲ್ಲ ನಿಂತ್ಕೊಳ್ಳಲ್ಲ ಅಂತ ಅನ್ನಿಸ್ತು.
ಎಲ್ಲರೂ ಅಷ್ಟೇ ಬಾಯಲ್ಲಿ ಮಾತ್ರ
ಬಟ್
ಹೌದೌದು.
ಜೋರು, ಇವರು ಏನು ಆಟ
ಹಾ
ಹಾ,
ಆಡಲ್ಲ ಅಂತ ನಿನ್ನೆ ಚೂಸೇ ಮಾಡ್ಲಿಲ್ಲಲ್ಲ ಅವ್ರನ್ನ ಯಾರು
ಹೌದು, ಸೊ ಅದನ್ನ ಅವರು ಪ್ರೂವ್ ಮಾಡಿ ತೋರಿಸಿದ್ರು.
ಅವ್ರನ್ನ ಫಸ್ಟ್ ರೌಂಡ್ ಅಲ್ಲಿ ಯಾರು ಚೂಸೇ ಮಾಡ್ಲಿಲ್ಲ ಪಾಪ.
ಮಾಡ್ಲಿಲ್ಲ.
ಹೌದು,
ಹಾ,
ಆಮೇಲೆ ಲಾಸ್ಟಿಗೆ ಅವ್ರು ಚೂಸ್ ಮಾಡ್ಕೊಂಡಿದ್ದ,
ಸೆಕೆಂಡ್ ರೌಂಡಿಗೆ ಚೂಸ್ ಮಾಡಿದ್ರು ಅವ್ರನ್ನ.
ಸೆಕೆಂಡ್ ರೌಂಡ್ ಅಲ್ಲಿ ಅಲ್ಲ, ಅನಿವಾರ್ಯವಾಗಿ ಚೂಸ್ ಮಾಡಿದ್ದದು.
ಯಾಕಂದ್ರೆ ಗತಿ ಇಲ್ಲದೆ ಇಟ್ಕೊಂಡಂಗಾಯ್ತು.
ಈಗ ಯಾರು ಇಲ್ವೇ ಇಲ್ಲ. ಈಗ ನಾವು ಕ್ರಿಕೆಟ್ ಆಡ್ತಾ ಇದೀವಿ ಅಂತ ತಿಳ್ಕೊಳ್ಳಿ,
ಇಲ್ಲ ಹಾ
ಹೌದು,
ಹತ್ತೇ ಜನ ಪ್ಲೇಯರ್ ಇದ್ರೆ ಯಾರೋ ಒಬ್ಬ ಬರ್ಲಿ ಬಿಡಪ್ಪ ಅನ್ನೋದೇ ಅವನು ಅನ್ನೋ ತರ ಚೂಸ್ ಮಾಡಿದ್ರು.
ಅನ್ನೋ ಥರ ಆಗಿತ್ತು.
ಬಟ್ ಅವರೇ ಕೊನೆ ತನಕ ಇದ್ರಲ್ಲ, ಅದು ನೋಡಿ ಎಷ್ಟು ಖುಷಿ ಕೊಡುತ್ತೆ.
ಯಾರೂ ತಗೊಂಡಿರ್ಲಿಲ್ಲ ನನ್ನ. ಅಕಸ್ಮಾತಾಗಿ ಚೈತ್ರನೇ ನಿನ್ನೆ ಗೆದ್ದಿದ್ರೆ ಚೈತ್ರ ಅವ್ರಿಗೆ ಆ ಹುಮ್ಮಸ್ ಹೇಗಿರ್ತಿತ್ತು ನೋಡಿ, ನಾನು ಯಾರೂ ಚೂಸ್ ಮಾಡಲಿಲ್ಲ, ನಾನೇ ಗೆದ್ದೆ ಅನ್ನೋದು.
ಈಗಿರ್ತಿತ್ತು.
ಅದು ಒಂದು ಧೈರ್ಯ ಬಿಗ್ ಬಾಸ್ ಮನೇಲಿ ಅದು ಕೂಡ ಕಲಿಸುತ್ತೆ ನೋಡಿ. ಅದೇ ವ್ಯಕ್ತಿ ಒಂದು ಸ್ವಲ್ಪ ಹೊತ್ತಿನ ಹಿಂದೆ ಕಣ್ಣೀರಾಗ್ತಾರೆ. ಏನಕ್ಕೆ ಅಂದ್ರೆ ವರಮಹಾಲಕ್ಷ್ಮಿ ದಿನ ನಾನು ಅನ್ಕೊಂಡೆ ಓ ಇವ್ರಿಗೆ ಈರುಳ್ಳಿ ಅದು ತಿನ್ನಕ್ಕಾಗ್ತಾ ಇಲ್ಲ ಅಂತ.
ಹಾ, ಲಕ್ಷ್ಮಿ
ಬಟ್ ಅವ್ರು ಲಾಸ್ಟ್ ಟೈಮ್ ಯಾವುದೋ ಒಂದು ಕೇಸಲ್ಲಿ ಜೈಲ್ಗೆ ಹೋಗಿದ್ದನ್ನ
ಜೈಲಿಗೆ ಹೋಗಿದ್ರು
ಹೋಗಿದ್ರು, ಹೌದು.
ನೆನಪಿಸ್ಕೊಳ್ತಾರೆ ನೋಡಿ. ಈಗಲೂ ಜೈಲಲ್ಲೇ ಇರೋರ್ ತರ, ನರಕದಲ್ಲೇ ಇರೋರ್ ತರ ಇದ್ದಾರೆ.
ಇದೀನಿ ಅಂತ ಅನಿಸ್ತು.
ಫೀಲ್
ದೇವ್ರ ಹತ್ರ ಬೇಡ್ಕೊಂಡಿದ್ದೆ ಅಂತಾನೂ ಹೇಳಿದ್ದಾಳೆ, ನನಗೆ ಐವತ್ತ ನೂರು ಜನ ಇರುವಂತ ವೇದಿಕೆ ಬೇಕು ಅಂತ ಬೇಡ್ಕೊಂಡಿದ್ದೆ, ಬಟ್ ಆದ್ರೆ ದೇವರು ನನಗಿಂತ ಒಳ್ಳೆ ವೇದಿಕೆನೆ ಕಲ್ಪಿಸ್ಕೊಟ್ಟಿದ್ದಾನೆ ಅಂತ.
ಹೌದು ಹೌದೌದು, ವೇದಿಕೆ ಕೊಟ್ರು, ನಿಜವಾಗ್ಲೂ ಒಳ್ಳೆ ವೇದಿಕೆ.
ಹಾ ಹಾ
ಕೆಲವೊಬ್ರು ಇದರಿಂದ ಗೊತ್ತಾ ನೆಗೆಟಿವ್ ಇಂದ ಪಾಸಿಟಿವ್ ಆದವ್ರು ತುಂಬಾ ಜನ ಇದ್ದಾರೆ.
ಹಾ,
ಹೌದು,
ಆ ಕಳೆ ಸೀಸನ್ ಅಲ್ಲೂ ಇದ್ದಾರೆ. ಡ್ರೋನ್ ಪ್ರತಾಪ್ ಅವ್ರು ನೋಡಿ, ಎಷ್ಟೋ ಜನ ತುಂಬಾ ನೆಗೆಟಿವ್ ಆಗಿ ಅವ್ರನ್ನ ಪೋರ್ಟ್ರೇಟ್ ಮಾಡಿದ್ರು. ಬಟ್ ಬಿಗ್ ಬಾಸ್ ಬಂದು ಹೋದ್ಮೇಲೆ ಅವ್ರದ್ದೊಂದು ಇಮೇಜೇ ಚೇಂಜ್ ಆಗಿಬಿಟ್ಟಿದೆ,
ಇದೇ ಚೇಂಜ್ ಆಯ್ತು.
ಒಂದು ಪಾಸಿಟಿವ್
ಅದು
ತುಂಬಾ ಚೇಂಜ್ ಆಗಿದೆ.
ವೈಬ್ಸ್ ಬಂದಿದೆ ಇವಾಗ.
ಹೌದೌದು. ಈಗ ನೀವು ಅವ್ರು ಹೊರಗಡೆ ಮೊದಲೆಲ್ಲ ಹೋದಾಗ ಅವ್ರನ್ನ ಕಾಡಿಸುವಂತ ರೀತಿ ಬೇರೆ ಇತ್ತು.
ಹೌದು
ಈಗ ಅದು ಈಗಲೂ ಇಲ್ಲ ಅಂತ ನಾನು ಹೇಳಲ್ಲ, ಆದ್ರೆ ಅದರ ಪರ್ಸೆಂಟೇಜ್ ಕಡಿಮೆ ಆಗಿದೆ, ತುಂಬಾ ರೇಟಲ್ಲಿ ಕಡಿಮೆ ಆಗಿದೆ. ಹಾಗೆ ಚೈತ್ರ ಅವ್ರ ಬಗ್ಗೆನೂ ಕೆಲವೊಂದು ನೆಗೆಟಿವ್ ಪ್ರಾಬ್ಲಮ್ಸ್ಗಳು ಇದಾವೆ, ಏನೋ ಮಾಡಿದ್ರು ಹಾಗೆ ಹೀಗೆ ಅಂತ ಜೈಲ್ಗೆ ಹೋಗಿದ್ರು. ಬಟ್ ಇದಾದ ನಂತರ ಈ ತರ ಗೇಮ್ಗಳು, ಆಮೇಲೆ ಮುಂದಿನ ಅವರ ವ್ಯಕ್ತಿತ್ವಗಳು ಅದನ್ನೆಲ್ಲ ತೋರಿಸ್ಕೊಂಡ್ರೆ ಪಾಸಿಟಿವ್ ಒಬ್ಬ ವ್ಯಕ್ತಿಯಾಗಿ ಹೊರಗಡೆ ಬಂದಾಗ ಖಂಡಿತವಾಗ್ಲೂ ಅವ್ರಿಗೊಂದು ಇದು ಇದು ಮಾತ್ರ ಅವರೇ ಹೇಳ್ತಾರೆ ನೋಡಿ, ನಾನು ಐದು ಸಾವಿರ ಐದೂವರೆ ಸಾವಿರ ಜನರ ಮುಂದೆ ಒಂದು ಏನೋ ಭಾಷಣ ಮಾಡ್ತೀನಿ, ನಾನು ವ್ಯಕ್ತಿತ್ವವನ್ನು ಬಿಂಬಿಸ್ತೀನಿ, ಏನೋ ಒಂದು ಪಾಸಿಟಿವ್ನೆಸ್ ಬರುತ್ತೆ ಅಂತ ಅನ್ಕೊಂಡಿದ್ದೆ, ನನಗೆ ದೇವರು ಇಂಥ ದೊಡ್ಡ ವೇದಿಕೆ ಕೊಟ್ಟಿದ್ದಾನೆ ಅಂತ ಹೇಳಿ.
ಎಂತ ವೇದಿಕೆನ ಕಲ್ಪಿಸ್ಕೊಟ್ಟಿದ್ದಾನೆ ಅಂತ. ಹೌದು.
ಈ ವೇದಿಕೆ ಮತ್ತೆ ಇಂಥವ್ರಿಗೆ ಯಾರಿಗೂ ಮತ್ತೊಮ್ಮೆ ವಾಪಸ್ ಸಿಗಲ್ಲ. ಇದನ್ನ ತುಂಬಾ ಚೆನ್ನಾಗಿ ಅವ್ರು ಬಳಸ್ಕೋಬೇಕಷ್ಟೇ.
ಈ ಕಪಲ್ ಸ್ಟ್ರಾಟಜಿನ ಯೂಸ್ ಮಾಡ್ತಾರೆ ಬಿಗ್ ಬಾಸ್ ಅಲ್ಲಿ ಇರೋರು, ನಾವು ಫೈನಲ್ ತನಕ ಹೋಗ್ಬೇಕು, ಟಾಪ್ ಫೈವ್ ತನಕ ಹೋಗ್ಬೇಕು ಅಂತ.
ಹೌದೌದೌದು,
ಈ ಸೀಸನ್ ಅಲ್ಲಿ ಯಾರ ಮಧ್ಯ ಜೆನ್ಯೂನ್ ಆಗಿ ಲವ್ ಆಗುತ್ತೆ ಅಂತ ಅನ್ಸುತ್ತೆ ನಿಮ್ಗೆ?
ಲವ್ ಆಗುತ್ತೆ, ಒಟ್ಟು ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಂತೂ ತುಂಬಾ ಚೆನ್ನಾಗಿ ಆಗ್ಬೋದು ಅಂತ ಅನಿಸ್ತಾ ಇರೋದು ಧರ್ಮ ಐಶ್ವರ್ಯ ಅವ್ರ ಆಗುತ್ತೆ ಅಂತ.
ಬಟ್ ಅದೊಂಥರ ಏನಾಗಿದೆ, ಇದು ಟ್ರಯಾಂಗಲ್ ಲವ್ ಸ್ಟೋರಿ ಆಗ್ಬಿಟ್ಟಿದೆ ಅಲ್ವಾ?
ಒಂದು ಇವರು ಕೂಡ ಯಾರು ಅನುಷ ಕೂಡ ಅದ್ರಲ್ಲಿ ಇದ್ದಾರೆ. But Anusha as a friend ಆಗಿ ಮೂವ್ ಆಗ್ತಾ ಇದ್ದಾರೇನೋ ಅಂತ ಅನಿಸ್ತು. ಯಾಕಂದ್ರೆ ಅವ್ರು ತುಂಬಾ ದಿನಗಳಿಂದ ಫ್ರೆಂಡ್ಸ್ ಅಂತ, ಅಂದ್ರೆ ಮೂರ್ ಸಿ ಮೂರ್ ಫಿಲ್ಮ್ಗಳನ್ನು ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ಆ ಒಂದು ಫ್ರೆಂಡ್ಶಿಪ್ ನಲ್ಲಿ ಕ್ಲೋಸ್ನೆಸ್ ಇದೆ. ಬಟ್ ಐಶ್ವರ್ಯ ಒಂದ್ ಸ್ವಲ್ಪ ಎಲ್ಲೋ ಫಿದಾ ಆಗಿದ್ದಾರೆ ಧರ್ಮ ಅವ್ರಿಗೆ ಅಂತ ಅನ್ಸುತ್ತೆ. ಅವ್ರು ಮಾತನಾಡ್ತಾ ಇರುವಂತ ರೀತಿ, ಮನೇಲಿರುವಂತ ರೀತಿ, ಅಡಿಗೆ ಮನೇಲಿ ಹೆಲ್ಪ್ ಮಾಡುವಂತ ರೀತಿ ಒಂಥರ ಕ್ರಶ್, ಅಂದ್ರೆ ಲವ್ ಎಟ್ ಫಸ್ಟ್ ಸೈಟ್ ಅಂತೀವಲ್ಲ ಆ ಥರ ಏನೋ ಆಗಿದೆ ಅನ್ನೋ ಥರ ಇದೆ. ಬಟ್ ಫ್ಲರ್ಟ್ ಅಂತೂ ನಡೆಯುತ್ತೆ, ಇನ್ನೊಂದು ಸ್ವಲ್ಪ ದಿನ ಬೇಕಾದಕ್ಕೆ. ಕೆಲವೊಬ್ರು ಅದಕ್ಕೆ ಒಂದ್ ಸ್ವಲ್ಪ ಮಸಾಲೆ ಕೂಡ ಹಾಕ್ತಿರ್ತಾರೆ, ಹೆಂಗೆ ಭವ್ಯ ಅದು ನಾ ನಿನ್ನೆ ಅಂತ ಇದ್ರು ನೋಡಿ, ಮಂಜು ಮಂಜು ಅವ್ರ ಜೊತೆ ಒಂದ್ ಸ್ವಲ್ಪ ಕಾಮಿಡಿ ನಡೀತಾ ಇತ್ತು. ಆ ಮಂಜು ಅವ್ರ ಜೊತೆ ಕಾಮಿಡಿ ನಡೆಯುವಾಗ ಭವ್ಯ ಅವ್ರ ಮಾತು ಹೇಳ್ತಾರೆ, ನಾವ್ ಹೆಂಗೋ ಮಾಡಿ ಕ್ಲೋಸ್ ಮಾಡಿರ್ತೀವಿ, ಇವ್ರು ಬಂದೆಲ್ಲ ಹಾಳು ಮಾಡ್ಬಿಡ್ತಾರೆ ಅಂತ. ಅಂದ್ರೆ ಮಸಾಲೆ ಹಾಕೋರು ಇರ್ತಾರೆ, ಆ ಒಂದು ಕ್ಲೋಸ್ನೆಸ್ ನಡೆಯುತ್ತೆ. ಕೆಲವೊಂದ್ಸರಿ ಈ ಲವ್ಗಳು ಹೇಗೆ ನಡೆಯುತ್ತೆ ಅಂದ್ರೆ ಬೇರೆಯವರು ಕಾಡಿಸ್ತಾ ಇರ್ತಾರೆ, ಏ ನಿನ್ ನೋಡು ಅವ್ನು ನೋಡ್ತಾ ಇದ್ದಾನೆ, ಇವ್ನು ನೋಡಿ ಹಿಂಗ್ ನೋಡ್ತಾ ಇದ್ದಾನೆ, ಅದನ್ನ ನೋಡ್ತಾ ನೋಡ್ತಾನೆ ಹೌದಲ್ಲ ಹೌದಲ್ಲ ಅಂತಾನೆ ಕೆಲವೊಬ್ರು ಲವ್ ಮಾಡ್ಬಿಡ್ತಾರೆ ಅಂತ
ಹೌದು. ಹಾ,
ಹೌದು.
ತುಂಬಾ ಆಗಿರುತ್ತವೆ.
ದಿವ್ಯಾ ಮತ್ತೆ ದಿವ್ಯಾ ಹುಡುಗದು ಮತ್ತೆ ಅವ್ರದ್ದು ಅದೇ ಆಗಿದೆ
ಹಾ ಹಾ ಹಂಗೆ
ಅರವಿಂದ್
ಅಲ್ವಾ?
ಆಗಿದ್ದು.
ಅರವಿಂದ್ ಹೋದ್ ಸೀಸನಲ್ಲಿ
ಬೇರೆಯವ್ರು ಕಾಡಿಸಿದ್ರು, ಸುದೀಪ್ ಸರ್ ಸ್ವಲ್ಪ ಜಾಸ್ತಿ ಕಾಡಿಸಿದ್ರು, ಹಂಗಾಗಿ ಅವರಲ್ಲೇ ಅನ್ಸುತ್ತೆ ಹೌದಲ್ವಾ ಏನೋ ಒಂದು ಕನೆಕ್ಷನ್ ಬರ್ತಾ ಇದೆಯಲ್ಲ ನಮ್ಮಲ್ಲಿ ಅನ್ನೋ ರೀತಿಯಲ್ಲೇ ಆ ಲವ್ಗಳಾಗಿದ್ದನ್ನ ನೋಡಿದೀನಿ.
ಕನೆಕ್ಟ್.
ಬಟ್ ಇದು ಒಂದು ಸ್ಟ್ರಾಟರ್ಜಿ ಅನ್ನೋದು ಕೂಡ ನೀವು ಹೇಳ್ದಂಗೆ ಸ್ಟ್ರಾಟರ್ಜಿ ಅನ್ನೋದು ಇರುತ್ತೆ. ಯಾಕೆಂದ್ರೆ ಲವ್ ಮಾಡಿದವರು ಜೋಡಿ ಐವತ್ತು ದಿನದ ಮೇಲೆ ಇದ್ದೇ ಇದ್ದಾರೆ.
ಹೌದು,
ಒಳ್ಳೆ ಹುಡುಗ ಪ್ರಥಮ್ ಕೂಡ ಲವ್ ಮಾಡಿದ್ರು, ಆ್ಯಂಗಲ್ ಅಲ್ಲಿ.
ಲವ್ ಮಾಡಿದವ್ರು ಇರ್ತಾರೆ ಒಬ್ರು. ಕಾಮಿಡಿಯನ್, ಹೌದು, ಒಬ್ರು ಕಾಮಿಡಿಯನ್ ಇರ್ತಾರೆ, ತುಂಬಾ ಗಲಾಟೆ ಮಾಡೋರು ಇರ್ತಾರೆ, ಇನ್ನೊಬ್ರು ಟಾಸ್ಕ್ ಅಲ್ಲಿ ತುಂಬಾ ಚೆನ್ನಾಗಿ ಆಟ ಆಡೋರು ಇದ್ದೇ ಇರ್ತಾರೆ.
ಹೌದು, ಗಲಾಟೆ ಮಾಡೋರು ಇರ್ತಾರೆ. ಹಾ, ಮತ್ತೆ ಅವ್ರು ರಿಯಲ್ ಆಗಿದ್ದವರು ಒಬ್ರು ಇರ್ತಾರೆ.
ಹಾ ಹಾ ಇರ್ತಾರೆ.
ಹಂಗೆ ಆ ಆ ವ್ಯಕ್ತಿತ್ವವನ್ನ ಜನ ಇಷ್ಟಪಡ್ತಾರೆ.
ಹಾ
ನಾನು ಪ್ರತಿ ಸರಿ ಯಾಕೆ ಒಳ್ಳೆ ಹುಡುಗ ಪ್ರಥಮ್ ಅಂತಿದ್ದೀನಿ ಅಂತಂದ್ರೆ, ಅವ್ರು ಇದ್ರಲ್ಲಿ ಕಾಮಿಡಿನೂ ಮಾಡಿದ್ದಾರೆ, ಲವ್ ಮಾಡಿದ್ದಾರೆ, ಲವ್ ಬ್ರೇಕಪ್ ಆಗಿದೆ, ನೋವು ಆಗಿದೆ, ಬೇರೆಯವ್ರನ್ನೂ ಕಾಡ್ಸಿದ್ದಾರೆ. ಅದೊಂಥರ ಬಿಗ್ ಬಾಸ್ ತುಂಬಾ ಇಂಪ್ರೆಸಿವ್ ಆಗಿ ಬಂದಂತ ಬಿಗ್ ಬಾಸ್. ಅದನ್ನ ಜನ ಇಷ್ಟಪಡ್ತಾರೆ. ಅದನ್ನ ನೋಡಿರ್ತಾರಲ್ಲ ಇವರು, ಓಕೆ ನಾವು ಲವ್ ಮಾಡಿ ಒಂದ್ ಸ್ವಲ್ಪ ದಿನ ಇರೋಣಪ್ಪ ಅನ್ನೋಂಥದ್ದು ಇರುತ್ತೆ.
ಇರೋಣ ಅಂತ ಅಷ್ಟೇ. ಹಾ
ಮತ್ತೆ ಲವ್ ಮಾಡಿದವ್ರು ಎಲ್ಲರೂ ಕೂಡ ಅದನ್ನ ಮುಂದುವರ್ಸ್ಕೊಂಡು ಹೋಗಿದಾರೆ ಬಿಗ್ ಬಾಸ್ ಮುಗಿದ್ಮೇಲೆ ಇಲ್ಲ.
ಇಲ್ಲ,
ಮತ್ತೆ ಎಲ್ಲವೂ ಕೂಡ ಬ್ರೇಕಪ್ ಆಗಿದೆಯಾ? ಅದು ಇಲ್ಲ. ಕೆಲವೊಬ್ರು ನೋಡಿ ದಿವ್ಯಾ ಹುಡುಗ ಅವರೆಲ್ಲ ಜೊತೆಲೇ ಇದ್ದಾರೆ.
ಇವಾಗ್ಲೂ ಜೊತೆ ಇದ್ದಾರೆ.
ಹಾ, ಅಂತ ಒಳ್ಳೆ ಒಳ್ಳೆ ಜೋಡಿಗಳು ನಮ್ಗೆ ಸಿಕ್ಕಿದಾವೆ. ಬಟ್ ಒಂದು ನಿಜ ನೀವು ಹೇಳ್ದಂಗೆನೆ ಇದು ಗೇಮು ಇರುತ್ತೆ, ಅದರ ಜೊತೆಗೆ
ಸ್ಟ್ರಾಟಜಿ
ಸ್ಟ್ರಾಟಜಿ ಕೂಡ ಇರುತ್ತೆ.
ಸ್ಟ್ರಾಟಜಿನೂ ಇರುತ್ತೆ, ಮತ್ತೆ ಇನ್ನೊಂದು ಲವ್ ಇರ್ಬೋದು, ರಿಯಲ್ ಲವ್ ಇರ್ಬೋದು, ಹೇಳಕ್ಕಾಗಲ್ಲ.
ಇರ್ಬೋದು, ಹೇಳಕ್ಕಾಗಲ್ಲ, ಸೀಸನ್ ಮುಗಿದ್ಮೇಲೆ ಗೊತ್ತಾಗದದು.
ಹೌದೌದು,
ಇಲ್ಲ ಅಂದ್ರೆ ಒಳಗಡೆ ಅಟ್ರಾಕ್ಷನ್ ಕೂಡ ಇರ್ಬೋದು. ಆ ಅಂದ್ರೆ ಆ ಫೀಲ್ಡಲ್ಲಿ ಅವ್ರಿಗೆ ಏನು ಗೊತ್ತಾಗಿರಲ್ವಲ್ಲ, ಸೊ ನಾವಿರೋದು ಹಿಂಗೆ ಅಂತ ಸ್ವಲ್ಪ ಅಟ್ರಾಕ್ಷನ್ ಆಗಿರ್ತಾರೆ.
ಅಟ್ರಾಕ್ಷನ್ ಇರುತ್ತೆ. ಹಾ, ಈ ಹೌದು, ತುಂಬಾ ದಿನ ಒಂದೇ ಕಡೆ ಇರ್ತೀವಲ್ಲ, ಅವಾಗ ಅವರು ಅವ್ರನ್ನೇ ನೋಡ್ಬೇಕು, ಅವ್ರ ಜೊತೆ ಮಾತಾಡ್ಬೇಕು, ಬೇರೆ ಕನೆಕ್ಷನ್ ಇರೋದಿಲ್ಲ.
ಹೊರಗಡೆ ಬಂದ್ಮೇಲೆ ಹೌದು, ಹಾ
ಅವಾಗ ಅವ್ರ ಮೇಲೂ ಪ್ರೀತಿ ಆಗಿರ್ಬೋದು ಅಷ್ಟೇ.
ಹೊರಗಡೆ ಬಂದ್ಮೇಲೆ ಚೇಂಜ್ ಅನ್ಸುತ್ತೆ, ಓಕೆ ನಾನು ಈ ಥರ ಇದನ್ನ ಅವ್ರ ಜೊತೆ ಅಂತ ಚೇಂಜ್ ಆಗ್ಬಿಡುತ್ತೆ, ಮೈಂಡ್ ಚೇಂಜ್ ಆಗುತ್ತೆ.
ಹಾ, ಅದು ಆಗಿರುತ್ತೆ. ನಿಜ ನಿಜ.
ಹೌದು.
ಈಗ ಲಾಯರ್ ಜಗದೀಶ್ ನೋಡಿದ್ರೆ ನನಗೆ ವೆಂಕ್ ಹುಚ್ಚ ವೆಂಕಟ್ ಸ್ವಲ್ಪ ವೈಬ್ ಬಂತು.
ಹಾ
ಯಾಕಂದ್ರೆ ನಿನ್ನೆ ನೋಡಿದ್ರೆ ಏ ಮಂಜ ಬಾರೋ ಬಾರೋ ಅನ್ಕೊಂಡು ಅವ್ರು ಇದನ್ನ ಯಾವ್ದೋ ಕ್ಯಾಪ್ಟನ್ಸಿ ಟಾಸ್ಕಿಗೆ ಹೋದ್ರು.
ಹ್ಮ್ ಹ್ಮ್ ಹಾ ಇಲ್ಲ, ಅಂದ್ರೆ ಒಂದು ಆ್ಯಂಗಲಿಂದ ನೋಡಿದ್ರೆ ಓಕೆ ಇವರೆಲ್ಲೋ ಒಂದ್ ಸ್ವಲ್ಪ ಹುಚ್ಚ ವೆಂಕಟ್ ಅವರ ಅಂದ್ರೆ ಸೈಡ್ ಹೊಡಿತಾರೆ ಅನ್ನೋ ಥರ ಅನ್ಸುತ್ತೆ, ಇಮಿಡಿಯೇಟ್ ಮಾಡ್ತಾರೆ ಅಂತ ಅನ್ಸುತ್ತೆ.
ನಿಮ್ಗೇನ್ ಅನ್ಸುತ್ತೆ? ನಿಮ್ಗೂ ಹಂಗೆ ಅನ್ಸುತ್ತಾ? ಇಮಿಟೇಟ್ ಮಾಡ್ತಿದ್ದಾರೆ ಅಂತ.
ಬಟ್ ಇನ್ನೊಂದ್ ಕಡೆ ಅನ್ಸುತ್ತೆ ಇಲ್ಲ ಲಾಯರ್ ಜಗದೀಶ್ ಅವ್ರು ಇರೋದೇ ಹಿಂಗೆ, ಸೊ ಅವ್ರಿಗೆ ಏನ್ ಬರುತ್ತೋ ಇಲ್ಲಿ ಮನ್ಸಿಗೆ ಏನ್ ಬರುತ್ತೋ ಅದನ್ನ ಡೈರೆಕ್ಟ್ ಹಿಂಗೆ ಮಾತಾಡ್ತಾರೆ, ಫಿಲ್ಟರ್ ಮಾಡಲ್ಲ ಅಂತ ನನ್ಗನ್ಸುತ್ತೆ ಒಂದೊಂದ್ಸಲ.
ಹ್ಮ್
ಹೌದೌದು, ಈ ಈ ಪಾಯಿಂಟ್ ಕರೆಕ್ಟು.
ಆ ಥರ
ಹೌದು,
ಕೆಲವೊಂದ್ಸರಿ ನಾವು ಹೊರಗಡೆನೂ ಅವ್ರ ವಿಡಿಯೋಸ್ಗಳನ್ನ ತುಂಬಾ ನೋಡಿದೀವಿ. ಅವರು ಇಲ್ಲಿ ಏನ್ ಬರುತ್ತೆ ಫಿಲ್ಟರ್ ಇಲ್ಲ ಇರೋದಿಲ್ಲ ಅವ್ರಿಗೆ. ಏನಾದ್ರೂ ಒಂದು ಕಾಣಿಸ್ತಾ ಅದು ತಪ್ಪೋ ಸರಿ ಅದು ನಮಗಂತೂ ಗೊತ್ತಿಲ್ಲ, ಅವ್ರ ಪ್ರಕಾರ ಅದು ತಪ್ಪು. ಅದನ್ನ ಫಿಲ್ಟರ್ ಇಲ್ದೇನೆ ಅವರು ವಿಡಿಯೋಗಳನ್ನ ಮಾಡಿ ಸಾಮಾಜಿಕ ಜಾಲತಾಣ.
ನಾನಿದನ್ನ ಅಗ್ರಿ ಮಾಡಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಅವ್ರು ಏನಂದ್ರು ಆಮೇಲೆ ಕಾಮಿಡಿಯನ್ ಒಬ್ರು ಇದಾರಲ್ಲ, ಧನ್ ಧನ್ರಾಜ್,
ಹ್ಮ್ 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 ಧನರಾಜ್. ಹ್ಮ್
ಧನ್ರಾಜ್
ಹಾ ಅವ್ರ ಹತ್ರ ಹೋಗಿ ಏನಂತ ಹೇಳಿದ್ರು ಲಾಸ್ಟಿಗೆ, ನಾನು ನಿನ್ ಮುಖವಾಡ ಬಯಲ್ ಮಾಡ್ಬೇಕು, ನಿನ್ ರಿಯಲ್ ಫೇಸನ್ನ ನಂಗೆ ಜನಗಳಿಗೆ ತೋರಿಸ್ಬೇಕಂತ ನಾನು ಹಿಂಗೆ ಮಾತಾಡ್ದೆ ಅಂತ ಹೇಳಿದ್ರು.
ಬಯಲ್ ಮಾಡ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಸ್ಟ್ರಾಟಜಿ ಇರುತ್ತೆ ಇರುತ್ತೆ ಆದ್ರೆ ಈ ತರ ಮಾತನಾಡೋದು ಹೊರಗಡೆ ನಾವು ನೋಡಿದೀವಿ ಅವ್ರನ್ನ, ಹೀಗೂ ಇದಾರ ಅವರು.
ಸೊ ಇದ್ರಲ್ಲಿ ಎಲ್ಲಿ ಬಂತು ಅವ್ರ? ಹಾ ಹ್ಮ್
ಅಂದ್ರೆ ಫಿಲ್ಟರ್ ಇಲ್ಲದೆ ಮಾತಾಡ್ತಾರೆ ಅಂತಂದ್ರೆ ಅವ್ರಿಗೆ ಜ್ಞಾನ ಇರುತ್ತೆ ನಾನು ಏನ್ ಮಾತಾಡ್ತಾ ಇದ್ದೀನಿ ಅನ್ನೋದು.
ಹೌದು,
ಆದ್ರೆ ಇದನ್ನ ಮಾತಾಡ್ಲೇಬೇಕು ಅಂತ ಮಾತಾಡ್ತಾರೆ.
ಹಾ
ಅಂದ್ರೆ ಗೇಮ್ ವಾಯ್ಸ್ ಹೇಳ್ತಾ ಇದ್ದೀನಿ.
ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ.
ಅವರು ಧನರಾಜ್ ಜೊತೆ ಹೇಳಿದ ಸತ್ಯ ಏನು, ನಾನು ಟಿ ಆರ್ ಪಿಗೋಸ್ಕರನೇ ಮಾಡಿದ್ದು, ನಿನ್ನ ಮುಖವಾಡ ಬಯಲ್ ಮಾಡೋದಕ್ಕೆ ಮಾಡಿದ್ದು, ನನ್ನನ್ನು ಜನ ನೋಡ್ಲಿ ಅಂತ ಮಾಡೋದು, ನಾನೇ ಫೋಕಸ್ ಆಗ್ಲಿ ಅಂತ ಮಾಡೋದು, ಇದೆಲ್ಲವೂ ನಿಜ. ಹಾಗಂತ ಹೇಳಿ ಅವ್ರು ಗೊತ್ತಿಲ್ಲದೆ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಗೊತ್ತಿದ್ದೇ ಮಾಡ್ತಾ ಇದ್ದಾರೆ, ಗೊತ್ತಿದ್ದೇ ಮಾಡಿದ್ದಕ್ಕೆ ಫೋಕಸ್ ಆಗ್ತಾ ಇದ್ದಾರೆ. ಬಟ್ ಅವ್ರದ್ದು ಅದೊಂದು ಗೇಮ್ ಪ್ಲಾನ್ ಅಂತ ಪರ್ಫೆಕ್ಟಾಗಿ ಗೊತ್ತಾಗ್ತಾ ಇದೆ ಜನರಿಗೆ. ಅದನ್ನ ಬಿಟ್ಟು ರಿಯಲ್ ಗೇಮ್ ಆಡಿದ್ರೆ ಖಂಡಿತವಾಗ್ಲೂ ಎಲ್ರಿಗೂ ಖುಷಿ ಆಗತ್ತೆ. ಬೇಕಾಗಿಲ್ಲ ನಾವು ಟಿ ಆರ್ ಪಿಗೋಸ್ಕರ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಸುದೀಪ್ ಸರ್ ಶೋ ಅಂದ್ರೆ ಕೋಟ್ಯಾಂತರ ಜನ ನೋಡ್ತಾರೆ.
ಹೌದು,
ಓಕೆ, ಬೇಕಾಗಿಲ್ಲ ಟಿ ಆರ್ ಪಿ, ಇವರಿಂದ ಟಿ ಆರ್ ಪಿ ಬೇಕಾಗಿಲ್ಲ. ನೋಡಿ, ನಾವು ಟಿ ಆರ್ ಪಿ ಅಂತ ಬಂದಾಗ ನಾನು ಪ್ರತಿ ಸರಿ ಹೇಳ್ತೀನಿ, ಹುಚ್ಚ ವೆಂಕಟ್ ನೀವು ಉದಾಹರಣೆ ತಗೊಂಡ್ರಿ, ಹುಚ್ಚ ವೆಂಕಟ್ ಇದ್ದಾಗ ಜನ ಎಷ್ಟು ಜನ ನೋಡ್ತಾ ಇದ್ರು ಗೊತ್ತಾ? ಸಿಕ್ಕಾಪಟ್ಟೆ ಜನ. ಅವ್ರನ್ನ ನಿಜವಾಗ್ಲೂ ಪ್ರೀತಿಸಿದ್ರು ಜನ ಒಂದು ಐದಾರು ವಾರ. ಅವ್ರು ಹೊಡೆಯೋದಕ್ಕಿಂತ ಹೊಡೆದು ಹೊರಗೆ ಹೋಗೋದಕ್ಕಿಂತ ಮುಂಚೆ ಎಲ್ಲರೂ ಕೂಡ ಪ್ರೀತಿಸಿದ್ರು.
ಮುಂಚೆ
ಅಯ್ಯೋ ಹುಚ್ಚ ವೆಂಕಟ್ ಬಗ್ಗೆ ನಾವು ಏನೇನೋ ಅನ್ಕೊಂಡಿದ್ವಲ್ಲಪ್ಪ, ಎಷ್ಟು ಒಳ್ಳೆ ವ್ಯಕ್ತಿತ್ವ ಇವಂದು ಅಂತ ಹೇಳಿ. ಮತ್ತೆ ಒಳ್ಳೆ ಹುಡುಗ ಪ್ರಥಮ ಹಂಗೆ ಪೂರ್ತಿ ಕಿರಿಕಿ, ಇವನ್ ಯಾಕಾದ್ರೂ ಬಂದು ಅಲ್ಲಿರೋ ಮನೆಯವರೇ ಹೇಳಿದಾರೆ ಏನಂತ ಗೊತ್ತಾ, ನೀನು ಒಬ್ಬ ಇರ್ಲಿಲ್ಲ ಅಂತಿದ್ರೆ ನಾವು ಈ ಶೋನ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ವಿ ಅಂತ ಹೇಳಿ. ಈಗಲೂ ಕೂಡ ಜಗದೀಶ್ ಅವ್ರ ಬಗ್ಗೆ ಹೇಳ್ತಾ ಇರೋದು ಹಾಗೆ. ನಿನ್ನೆ ಭವ್ಯ ಅವರು ಅದನ್ನ ಹೇಳಿದ್ರು, ಏನ್ ಬಿಗ್ ಬಾಸ್ ಇದು ಎಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ ಹುಡುಗಿರ ಬಗ್ಗೆ, ಇವಂಥವ್ರನ್ನ ಒಂದು ಏನಾದ್ರೂ ಒಂದು ಮಾಡಿ ಅನ್ನೋದು. ಅಂದ್ರೆ ಯಾವ ವ್ಯಕ್ತಿತ್ವ ಆರಂಭದಲ್ಲಿ ನಿಮಗೆ ಇಷ್ಟ ಆಗಲ್ವೋ ಅದೇ ವ್ಯಕ್ತಿತ್ವ ಮಧ್ಯದಲ್ಲೂ ಇಷ್ಟ ಆಗ್ಬೋದು, ಕೊನೆಯಲ್ಲೂ ಇಷ್ಟ ಆಗ್ಬೋದು, ಗೊತ್ತಿಲ್ಲ.
ಕೊನೆಯಲ್ಲೂ ಇಷ್ಟ
ನೀವು ಪ್ರತಿ ಸೀಸನ್ಗೂ ಒಬ್ಬೊಬ್ರು ಇರಬೇಕು ಅಂತ. ಲಾಸ್ಟ್ ಸೀಸನ್ ಪ್ರಶಾಂತ್ ಸಂಬರ್ಗಿ,
ಹ್ಮ್
ಪ್ರಶಾಂತ್ ಸಂಬರ್ಗಿ.
ಅದ್ರ ಹಿಂದೆ ಹುಚ್ಚ ವೆಂಕಟು, ಈ ಸತಿ ಲಾಯರ್ ಜಗದೀಶ್, ಆ ಥರನಾ?
ಹಾ ಅಲ್ಲ ಅಲ್ಲ ಆ ಥರನೂ ಅಲ್ಲ. ಈಗ ನಾವು ವ್ಯಕ್ತಿತ್ವನ ಹೋಲಿಸೋದಕ್ಕಾಗಲ್ಲ, ಅವ್ರು ಆಟವನ್ನ ಆಡ್ತಾ ಇದ್ದಾರೆ ಅಂದ್ರೆ. ಆ ಹುಚ್ಚ ವೆಂಕಟ್ ನಿಮ್ಗೆ ಇಷ್ಟ ಇಲ್ವಾ ಹಾಗಿದ್ರೆ? ಹಾ
ಆಬ್ವಿಯಸ್ಲಿ ಇಷ್ಟ ಇಲ್ಲ ಅನ್ನೋದ್ಕಿಂತ ಅದೇ ಜನಗಳಿಗೆ ಇಷ್ಟ ಆಗ್ತಾರಾ?
ಹಾ ಹಾ ಇಷ್ಟ ಆಗ್ತಾರೆ ಅಲ್ವಾ? ಹಂಗೆ ನಮ್ಗೆ ಲಾಯರ್ ಜಗದೀಶ್ ಕೆಲವೊಬ್ರಿಗೆ ಇಷ್ಟ ಆಗ್ತಾರೆ, ನಿಮ್ಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಇವ್ರಿಗೆ ಇಷ್ಟ ಆಗ್ತಾರೆ, ಇವ್ರಿಗೆ ಇಷ್ಟ ಆಗದೆ ಇದ್ರೆ ನನಗೆ ಮಿಶ್ರ ಪ್ರತಿಕ್ರಿಯೆಪ್ಪ.
ಇಷ್ಟ ಆಗ್ತಾರೆ, ಹೌದು ಹೌದು.
ಓಕೆ ಇವ್ರು ಮಾತಾಡ್ತಾ ಇದ್ದಾರೆ ಅಂತ ಒಂದ್ ಕಡೆ ಅನ್ನಿಸ್ತಾ ಇದ್ರೆ, ಇನ್ನೊಂದ್ ಕಡೆ ಹೌದಲ್ಲ ಬಿಗ್ ಬಾಸ್ ಇದೇ ಬೇಕು. ಬಿಗ್ ಬಾಸ್ ಅಂದ್ರೆ ನೀವೇನಲ್ಲಿ ಪೂಜೆ ಮಾಡೋದಕ್ಕೆ, ಆಮೇಲೆ ಆಟ ಆಡಿ ಓ ನೀ ನನ್ನ ಬೆಸ್ಟ್ ಫ್ರೆಂಡು ಅಂತ ಹೇಳಿ ಕೈ ಕುಲ್ಕೊಂಡು ಯಜಮಾನ ಫಿಲಮ್ ತರ ಕೊನೆಗೆ ಎಂಡಿಂಗ್ ಬೆಸ್ಟ್ ಎಂಡಿಂಗ್ ಅಂತ ತೋರ್ಸೋದಕ್ಕಂತೂ ಅಲ್ಲ.
ಹಾ
ಗೇಮ್ ಆಡಬೇಕು, ನೀವು ಆಡಬೇಕು, ಕೊನೆ ತನಕ ಇರಬೇಕು, ದುಡ್ಡು ಗೆಲ್ಬೇಕು, ನಿಮ್ಮ ವ್ಯಕ್ತಿತ್ವನ ತೋರಿಸ್ಬೇಕು, ಇಷ್ಟೇ. ಬಟ್ ಇದರಲ್ಲೂ ಒಂದು ಮೈನಸ್ ನಾನು ಅವಾಗಲೇ ಹೇಳಿದೆ, ನಾಟಕ ಮಾಡಬೇಡಿ ಅಷ್ಟೇ. ನಾಟಕದ ಮಾತುಗಳು ಬೇಡ, ರಿಯಲ್ ಆಗಿ ಆಡಿ. ಆ ಆ ಅಗ್ರೆಸಿವ್ನೇ ರಿಯಲ್ ಆಗಿದ್ದಲ್ಲಿ ತೋರಿಸಿ. ಓಕೆ ನೀವು ನಿನ್ನೆ ಏನು ಮಾಡಿದ್ರಿ ಆ ಗೇಮ್ನ ನೋಡಿ, ಕ್ಯಾಪ್ಟನ್ಸಿ ಆಟ ಅಂತ ಬಂದಾಗ ಆ ನೀವು ನಿಮ್ಮದೇ ಆದಂಥ ಒಪಿನಿಯನ್ನ ಹೇಳಿದ್ರಿ, ಅಲ್ಲಿ ನಿಂತ್ಕೊಂಡು ಹೇಳಿ. ನೀವು ವೋಟಿಂಗ್ ಮೂಲಕ ಬೇಡ, ವೋಟಿಂಗ್ ಆಗ ಆದ್ರೆ ನೀವು ನನಗೆ ಯಾರು ವೋಟ್ ಹಾಕೋದಿಲ್ಲ, ಬೇರೆ ಏನಾದರೂ ಮಾಡಿ. ಅಲ್ಲೇ ನಿಂತ್ಕೊಂಡು ಅದನ್ನ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಒಪ್ತಿದ್ದೆ ಅದನ್ನ. ಅದನ್ನ ಬಿಟ್ಟು ನೀವು ಏ ಏನಾದರೂ ಮಾಡಿ ನಾನು ಹೊರಗಡೆ ಹೋಗ್ತೀನಿ ಅಂತ ಅಂದ್ರೆ ಅದು ಬೇಡ, ಡ್ರಾಮಾ ಬೇಡ. ನೀವು ಅಲ್ಲಿ ನಿಮ್ಮ ವ್ಯಕ್ತಿತ್ವವನ್ನು ತೋರಿಸಿದ್ರೆ ಖಂಡಿತವಾಗ್ಲೂ ನಾನು ಹೋಗ್ತೀನಿ. ಅಲ್ಲಿ ಕೆಲವೊಂದು ಮೈನಸ್ಗಳು ಇದಾವೆ, ಪ್ಲಸ್ಗಳು ಇದಾವೆ ಜಗದೀಶ್ ಅವರ ಹತ್ರ.
ನಿನ್ನೆ ನರಕ ನಿವಾಸಿಗಳಿಗೆ ಅವಲಕ್ಕಿ ಕೊಟ್ಟರು, ಅವರು ಅದೆಷ್ಟು ಖುಷಿಯಾಗಿ ತಿಂದ್ರು ಅದನ್ನ. ಸ್ವರ್ಗ ನಿವಾಸಿಗಳಿಗೆ ಎಲ್ಲದೂ ಸಿಗ್ತಾ ಇದೆ, ಏನೇನು ಬೇಕು ಬಿಗ್ ಬಾಸ್ ಮನೇಲಿ ಅವ್ರಿಗೆ ಏನೇನು ಬೇಕು ಎಲ್ಲದೂ ಸಿಗ್ತಾ ಇದೆ. ಅದ್ರ ನರಕ ನಿವಾಸಿಗಳಿಗೆ ಏನೂ ಸಿಗ್ತಿಲ್ಲ. ಸೊ ಇದೊಂಥರ ಲಾಸ್ಟಿಗೆ ಹೋಗ್ತಾ ಹೋಗ್ತಾ ನರಕ ನಿವಾಸಿಗಳಿಗೆ ಅಡ್ವಾಂಟೇಜ್ ಆಗುತ್ತಾ? ಯಾಕಂದ್ರೆ ಹೋಗ್ತಾ ಹೋಗ್ತಾ ಗೇಮ್ ತುಂಬಾ ಇನ್ನೂ ಕಷ್ಟ ಆಗ್ತಾ ಹೋಗುತ್ತೆ.
ಹೌದು, ಖಂಡಿತವಾಗ್ಲೂ ಆಗುತ್ತೆ. ಯಾಕಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಕೂತು ನಾವು ಸುಖವಾಗಿ ಊಟ ಮಾಡ್ತೀವಿ ಅಂತಂದ್ರೆ ಅದು ಆಗೋದಿಲ್ಲ.
ಆಗಲ್ಲ.
Because ಸುಖ ಸುಮ್ಮನೆ ಊಟ ತಿಂತೀವಿ ಅಲ್ಲಿ ಅಂದ್ರೆ ಆಗಲ್ಲ. ಯಾಕೆ ಅಂದ್ರೆ ಬಿಗ್ ಬಾಸ್ ಶೋನಲ್ಲಿ ಮೇಯ್ನ್ ತೋರಿಸ್ಬೇಕಾಗಿರೋದು ಬಿಗ್ ಬಾಸ್ ಮನೆ ಅಂತಂದ್ರೆ ಏನೋ ಬರ್ತಾರೆ, ಆಡ್ತಾರೆ, ಸೆಲೆಬ್ರಿಟಿಗಳು ಹೋಗ್ತಾರೆ, ಅಲ್ಲಿಂದ ಅವ್ರ ಜೀವನ ಕಟ್ಕೋತಾರೆ ಅಂತಲ್ಲ. ರಿಯಲ್ ಲೈಫಲ್ಲಿ ಅವ್ರು ಹೇಗಿರ್ತಾರೆ ಅನ್ನೋದು ಒಂದು ತೋರ್ಸೋದಕ್ಕೆ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಆಗಿರುತ್ತೆ. ಜೊತೆಗೆ ಈಗ ಶೂಟಿಂಗು ಅಂತ ಎಲ್ಲ ಬಂದಾಗ ಏನು ಮಾಡ್ತಾರೆ, ಊಟ ತಿಂದ್ಬಿಡ್ತಾರೆ, ಅಲ್ಲಲ್ಲೇ ಬಿಟ್ಬಿಡ್ತಾರೆ, ಸೊ ಫುಡ್ ವೇಸ್ಟ್ ಮಾಡ್ತಾರೆ. ಸೊ ಅದ್ರ ವ್ಯಾಲ್ಯೂ ಏನು ಅಂತ ತಿಳಿಸೋದಕ್ಕೆ ಬಿಗ್ ಬಾಸ್ ತುಂಬಾನೇ ಹೆಲ್ಪ್ ಮಾಡುತ್ತೆ. ಸೊ ಅದನ್ನ ಅವ್ರು ತಿಳ್ಕೊ ನೆಕ್ಸ್ಟ್ ಶೂಟಿಂಗ್ ಎಲ್ಲಾದ್ರೂ ಹೊರೋದಾಗ ಕರೆಕ್ಟ್ ಬಿಗ್ ಬಾಸ್ ಮನೇಲಿ ಒಂದು ನಾವು ಒಂದು ಲೋಟ ನೀರು ಕುಡಿಯೋದಕ್ಕೂ ಒಂದು ತುತ್ತು ತಿನ್ನೋದಕ್ಕೂ ನಾವು ಎಷ್ಟು ಟಾಸ್ಕ್ ಮಾಡಿ ಕಿತ್ತಾಡಿ ತಿಂದ್ವಿ ಅನ್ನೋದನ್ನ ಅವ್ರಿಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಬಿಗ್ ಬಾಸ್ ಒಂದು ಒಳ್ಳೆ ಪ್ಲಾಟ್ಫಾರ್ಮ್, ಒಂದು ಬೆಲೆನ ಅದು ನಿಗದಿತಪಡಿಸುತ್ತೆ.
ಹೌದು. ಈಗ ನೋಡಿ, ನರಕದಲ್ಲಿ ನರಕದಲ್ಲಿ ಏನಿದೆ ಗೊತ್ತಾ, ಊಟದ ಬಗ್ಗೆ ಅವ್ರಿಗಂತೂ ಖಂಡಿತವಾಗ್ಲೂ ಗೊತ್ತಾಗಿರುತ್ತೆ ಊಟದ ಮಹತ್ವ ಏನು ಅಂತ.
ಸೊ ಅದು ತುಂಬಾ ಖುಷಿ ಪಡುತ್ತೆ. ಹೌದು,
ಒಂದು ಅವಲಕ್ಕಿ ಬಂದ ತಕ್ಷಣ ಎಲ್ಲರ ಮುಖದಲ್ಲಿ ಹೇಗೆ ನಗು
ಖುಷಿ,
ಎಷ್ಟು ಖುಷಿ ಆಯ್ತು.
ಅಂತಂದ್ರೆ, ಎಲ್ಲೋ ಕಾಡ್ ಕಾಡಿನಲ್ಲಿ ಇದೀವೇನೋ, ನಮ್ಗೇನೋ ಒಂದು ಪ್ರಪಂಚ ಸಿಕ್ತು, ಆ ಥರ ಖುಷಿ ಆಗ್ಬಿಡ್ತು.
ಮೂಡಿತ್ತು ಅವ್ರ ಮುಖದಲ್ಲಿ.
ಅಂದರೆ ಇಷ್ಟು ದಿವಸ ಗಂಜಿ ತಿಂದಿದ್ದಾರೆ, ಉಪ್ಪಿನಕಾಯಿಗೂ ಕೂಡ ಪರದಾಡಿದ್ದಾರೆ, ಅವಾಗ ಅವಲಕ್ಕಿ ಬಂದರೆ ನೋಡಿ ಒಂದು ಊಟದ ವ್ಯಾಲ್ಯೂ ಅಂತೂ ಖಂಡಿತವಾಗ್ಲೂ ಗೊತ್ತಾಯಿತು.
ಹೌದು,
ಅದು ಕೇವಲ ಕಂಟಿನ್ಯೂ ಇರುತ್ತೆ ಅಂತ ಅಲ್ಲ. ಈಗ ನೋಡಿ ನಿನ್ನೆ ಗೇಮ್ ಪ್ಲಾನ್ ಇದೆ, ಏನು ಗೊತ್ತಾ, ಆಸ್ ಅ ಕ್ಯಾಪ್ಟನ್ ಆದವರು ನೀವು ನರಕವಾಸಿಗಳನ್ನ ಸ್ವರ್ಗವಾಸಿ ಮಾಡ್ಬೋದು, ಸ್ವರ್ಗವಾಸಿಗಳನ್ನ ನರಕವಾಸಿ.
ನರ್ಕ ಸ್ವರ್ಗ ಸ್ವರ್ಗವಾಸಿನ ನರ್ಕ
ನರಕವಾಸಿ ಮಾಡ್ಬೋದು.
ಈಗ ಅವ್ರಿಗೆ ಚಾನ್ಸ್ ಇರೋದು ಖಂಡಿತವಾಗ್ಲೂ ಅವ್ರು ಉಲ್ಟಾ ಆಗೇ ಆಗ್ತಾರೆ, ಅದನ್ನ ಕ್ಯಾಪ್ಟನ್ ಮಾಡೇ ಮಾಡ್ತಾರೆ. ಬಿಗ್ ಬಾಸ್ ಆ ಥರ ಗೇಮ್ ಆಡಿಸಿ ಆಡಿಸ್ತಾರೆ. ಈಗ ನರಕವಾಸಿಗಳಿಗೆ ಅದಾಗತ್ತೆ, ಉಲ್ಟಾ ಆಗತ್ತೆ. ಬಟ್ ಆಹಾರದ ಮಹತ್ವ ಅಂತೂ ಖಂಡಿತವಾಗ್ಲೂ ಗೊತ್ತಾಗತ್ತೆ.
ಗೊತ್ತಾಗತ್ತೆ. ಆಮೇಲೆ ಫೈನಲ್ ಹೋಗ್ತಾ ಹೋಗ್ತಾ ಅವ್ರಿಗೆ ಅಡ್ವಾಂಟೇಜ್ ಆಗುತ್ತೆ. ಯಾಕಂದ್ರೆ ಫೈನಲ್ I mean ಇನ್ನೇನು ಬಿಗ್ ಬಾಸ್ ಮುಗೀತು ಬರ್ ಬರ್ತಿದೆ ಅಂತ ಹೇಳಿದಾಗ ಜಗಳ ಆಗೋದು ಯಾಕೆ, ಊಟದ ವಿಷಯಕ್ಕೆ ಜಗಳ ಆಗೋದು ಜಾಸ್ತಿ ಅಲ್ಲಿ.
ಹೌದು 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 ಹೌದು
ಸೊ ಇವಾಗ ಇವ್ರು ಇವಾಗ ಆಲ್ರೆಡಿ ಇವ್ರು ಇದನ್ನ ಅನುಭವಿಸಿದ್ದಾರೆ ಅಂದ್ರೆ ಇವ್ರಿಗೊಂಥರ ಇದು ಅಡ್ವಾಂಟೇಜ್ ಅಂತ ಅನ್ಸುತ್ತೆ.
ಖಂಡಿತ ಇವಾಗ ಅನುಭವಿಸಿದಾರಲ್ವಾ, ಅವ್ರಿಗೆ ಆ ಊಟದ ಮಹತ್ವ ಗೊತ್ತಿರುತ್ತೆ. ಸ್ವರ್ಗದಲ್ಲಿ ಬಂದಾಗ ಅದನ್ನ ವ್ಯಾಲ್ಯೂ ಖಂಡಿತವಾಗ್ಲೂ ಮಾಡ್ತಾರೆ, ಅದಂತೂ ಖಂಡಿತವಾಗ್ಲೂ ಆಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ತೊಂಬತ್ತು ಪರ್ಸೆಂಟ್ ಜಗಳ ಆಗೋದೇ ಅಡುಗೆ ಮನೆಯಿಂದ ಸ್ಟಾರ್ಟ್ ಆಗತ್ತೆ.
ಮನೆಯಿಂದ ಹೌದು,
ಆ ಒಂದು ಅಡುಗೆ ಮನೆ ವಿಚಾರವನ್ನ ಈ ಸರಿ ಅಂತೂ ಇನ್ನೂ ದೊಡ್ಡದಾಗಿ ಮಾಡಿದ್ದಾರೆ. ಯಾಕಂದ್ರೆ ನರಕ ನಿವಾಸಿಗಳಿಗೆ ಅಷ್ಟೊಂದು ಅಡುಗೆ ಇಲ್ಲ. ಇದು ಅಡ್ವಾಂಟೇಜು ಆಗ್ಬೋದು, ಡಿಸ್ಅಡ್ವಾಂಟೇಜು ಆಗ್ಬೋದು. ಯಾಕಂದ್ರೆ ಫ್ರೆಂಡ್ಶಿಪ್ನ ಕೆಡಿಸೋದಕ್ಕೆ ಅಥವಾ ಒಂದು ಸ್ವಲ್ಪ ಊಟದ ನೋಡಿ, ಒಂದೇ ರೊಟ್ಟಿ ಹಾಕಿದ್ರೆ ಅವ್ನಿಗೆ ಎರಡು ರೊಟ್ಟಿ ಹಾಕಿದ್ದೀರಾ ಅಥವಾ ಎರಡು ಚಪಾತಿ ಹಾಕಿದಾರೆ, ಈ ಥರ ಜಗಳಗಳು ಸ್ಟಾರ್ಟ್ ಆಗುತ್ತೆ. ಬಟ್ ನನಗೆ ಈ ನರಕ ಅನ್ನೋ ಕಾನ್ಸೆಪ್ಟು ತುಂಬಾ ದಿನ ಇರುತ್ತೆ ಅಂತ ನನಗೇನು ಡೌಟಪ್ಪ. ಒಂದು ಐವತ್ತು ದಿನದ ತನಕ ಇದ್ದು ಆಮೇಲೆ ಎಲ್ಲರೂ ಒಂದೇ ಮನೆಯಲ್ಲಿ ಇಟ್ಕೋಬೋದು ಅನ್ನುವಂಥದ್ದು ನನ್ನ ತಲೆಯಲ್ಲಿದೆ.
ಅದು ಹಂಗೆ ಆಗುತ್ತೆ.
ಅದಾದ ನಂತರ ರಿಯಲ್ ಗೇಮ್ ಸ್ಟಾರ್ಟ್ ಆಗ್ಬೋದು ಅಂತ ಅನ್ಕೋತೀನಿ ನಾನು.
ಹಾಂ, ಹಂಸ ಅವ್ರು ನಿನ್ನೆ ಕ್ಯಾಪ್ಟನ್ ಆದರು. ಕ್ಯಾಪ್ಟನ್ ಆಗಿ ಅವರು ಕ್ಯಾಪ್ಟನ್ ಇದನ್ನ ಕ್ಲೀನಾಗಿ ವಹಿಸ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತಾ ಜವಾಬ್ದಾರಿನ
ಇಲ್ಲ, ಈ ಸರಿ ಮನೆ ಮಂದಿ ಅಳೋದಕ್ಕಿಂತ ಹಂಸ ಅವರೇ ಅಳ್ತಾರೇನೋ ಅಂತ ನನಗನ್ಸುತ್ತೆ.
ಎಂತ?
ಯಾಕಂದ್ರೆ ನಾನು ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ನಿನ್ನೆ ಮಂಜು ಅವರ ಜೊತೆಗೆ ಅವರು ಒಂದು ಕಾನ್ವೊಕೇಶನ್ ನೋಡಿದ್ರೆ ಎಲ್ಲೋ ಬೇರೆಯವ್ರಿಗೆ ಅವರು ಧೈರ್ಯವಾಗಿ ಉತ್ತರವನ್ನ ಕೊಡ್ತಾರೆ ಅಂತ ನನಗೆ ಅನ್ನಿಸ್ಲಿಲ್ಲ. ಮಂಜು ಅವ್ರು ನೋಡಿ, ಅದು ಗಾಯ ಗಾಯ ಆಗಿತ್ತು ಕ್ಯಾ ಇದರಲ್ಲಿ ಅವ್ರು ಹೊರಗಡೆ ಹೋದ್ರು, ಅವ್ರು ಹೇಗಿದ್ದಾರೆ ಅನ್ನುವಂಥ ಕೇಳೋದನ್ನ ಬಿಟ್ಟು ಇವ್ರೇನಂದ್ರು ಅವ್ರ ಆಟಕ್ಕೆ ಬರ್ತಾರೋ ಇಲ್ಲೋ, ಎರಡೂ ಒಂದೇ ಅರ್ಥ, ಬಟ್ ಕೇಳುವಂಥ ರೀತಿ ಬೇರೆ. ಬಟ್ ಮಂಜು ಅದನ್ನ ತುಂಬಾ ಅಗ್ರೆಸಿವ್ ಆಗಿ ತಗೊಂಡು ಬೈಯೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಬೈಯೋದು ಅಂದ್ರೆ ಅಗ್ರೆಸಿವ್ ಆಗಿ ಅವ್ರು ಮಾತನಾಡಿದ್ರು, ಇವರು ಕುಸಿದ್ ಬಿಟ್ರು ಅದಕ್ಕೆ. ಆಸ್ ಅ ಕ್ಯಾಪ್ಟನ್ ಈ ಮುಂದಿನ ದಿನಗಳಲ್ಲಿ ಮೊದಲ ವಾರ ಬೇರೆ, ಯಾರು ಹೆಂಗೋ ಏನೋ, ಜಗದೀಶ್ ಅವರು ಇದ್ದಾಗ ಅದನ್ನು ನಿಭಾಯಿಸೋದು ಹೆಂಗೋ ತುಂಬಾ ಕಷ್ಟ ಇದೆ ಈಗ.
ಹೌದು,
ಬಟ್ ನನಗನ್ಸುತ್ತೆ ಇವರು ಕೆಲಸಗಳನ್ನ ಹೇಳೋದಕ್ಕೆ ಹೋಗಿ ಇವರೇ ಎಲ್ಲೋ ಸಿಕ್ಕಾಕೊಂಡು ಒಂದು ಸ್ವಲ್ಪ ನೋವು ಪಡ್ಬೋದು ಅಂತ ಅನ್ಕೋತೀನಿ. ಮತ್ತೆ ಇಷ್ಟು ಹತ್ತು ಸೀಸನ್ಗಳಲ್ಲಿ ಬಿಗ್ ಬಾಸ್ನ ನಾನು ಅಬ್ಸರ್ವ್ ಮಾಡಿದೆ, ನನ್ನ ನನಗೆ ತಿಳಿದಂಗೆ ಪಟ್ಟಂಗೆ ಮೊದಲ ವಾರದಲ್ಲಿ ಯಾರು ಕ್ಯಾಪ್ಟನ್ ಆಗಿದಾರಲ್ಲ ಅವ್ರು ತುಂಬಾ ದಿನ ಉಳ್ದೇ ಇಲ್ಲ ಬಿಗ್ ಬಾಸ್ ಮನೇಲಿ.
ಹೌದು ಹೌದು.
ಹ್ಮ್ ಯಾಕೆಂದ್ರೆ ಅದು ಟಾರ್ಗೆಟ್ ಆಗಿಬಿಡ್ತಾರೆ ಮೊದಲ ವಾರದಲ್ಲೇ, ಇವನೇನು ಹಂಗೆ ಹಿಂಗೆ ಅಂತ ಹೇಳಿ. ಅವ್ರ ನೆಕ್ಸ್ಟ್ ಬಿಗ್ ಬಾಸ್ ಕ್ಯಾಪ್ಟನ್ ಆಗಿನೂ ಮುಂದೆ ಜಾಸ್ತಿ ಬಂದಿಲ್ಲ, ವಿನ್ನರು ಆಗಿಲ್ಲ ಅನ್ಕೋತೀನಿ ನಾನು. ಮೊದಲ ವಾರದಲ್ಲಿ ಯಾರು ಬಿಗ್ ಬಾಸ್ ಕ್ಯಾಪ್ಟನ್ ಆಗಿದಾರೋ ಅವರು ವಿನ್ನರು ಆಗಿಲ್ಲ. ಬಟ್ ಅದನ್ನ ತುಂಬಾ ಚೆನ್ನಾಗಿ ಈಗ ನೋಡಿ, ಹತ್ತು ಸೀಸನಲ್ಲಿ ಆಗದೆ ಇರೋದು ಈ ಸೀಸನಲ್ಲೂ ಮಾಡ್ಬೋದು,
ಹ್ಮ್
ಆಗಬಹುದು.
ಹಂಗೂ ಇರುತ್ತೆ. ಬಟ್ ಒಂದು ಸ್ವಲ್ಪ ಚಾನ್ಸಸ್ ಕಡಿಮೆ.
ಚಾನ್ಸಸ್ ಕಮ್ಮಿ.
ಹಂಸ ಅವ್ರು ಒಂದು ಸ್ವಲ್ಪ ಸಾಫ್ಟ್ ಇದ್ದಾರೆ, ಅದನ್ನ ಯಾವ ಥರ ನಿಭಾಯಿಸ್ತಾರೆ ನೋಡ್ಬೇಕಷ್ಟೆ.
ಸರ್, ಆದ್ರೂ ನೋಡೋ ಜನಕ್ಕೆ ಹಂಸವ್ರನ್ನ ನೋಡಿದ ತಕ್ಷಣ ಅವ್ರು ರೂಢಾಗಿ ಮಾತಾಡ್ತಾರಪ್ಪ, ಅವರು ಸ್ಟ್ರಾಂಗ್ ಇದ್ದಾರೆ ಅಂತ ಅನ್ಕೋತಾರೆ. ಬಟ್ ಒಂದ್ ಕಡೆಯಿಂದ ಎಲ್ಲ ಅವ್ರು ಇನ್ನೋಸೆಂಟು ಪಾಪ, ತುಂಬಾ ಇನ್ನೋಸೆಂಟ್ ಇದ್ದಾರೆ.
ಇನ್ನೋಸೆಂಟ್ ಇದ್ದಾರೆ. ನಿನ್ನೆ ನೋಡಿದ್ರೆ ಇನ್ನೋಸೆಂಟ್ ಅನಿಸಿದ್ರು ನನಗೆ. ಆ ಮಂಜು ಅವ್ರು ಮಾತನಾಡಿದ ತಕ್ಷಣ ಪೂರ್ತಿ ಕುಗ್ಗಿಬಿಟ್ರು ಪಾಪ.
ಹೌದು,
ಆ ಏನು ಇವ್ರು ಹಿಂಗೆ ಮಾತಾಡಿದ್ರು, ನಾನೇನು ತಪ್ಪು ಮಾತಾಡಿದೆ ಅನ್ನುವಂಥ ಮೂಮೆಂಟಿಗೆ ಬಂದರು.
ಹಾಂ,
ಬಟ್ ನೋಡೋಣ, ಆ್ಯಸ್ ಅ ಕ್ಯಾಪ್ಟನ್ ಅಂದಾಗ ಒಂದು ಅಧಿಕಾರ ಇರುತ್ತೆ, ದರ್ಪ ಅನ್ನೋದನ್ನ ತೋರಿಸ್ಲೇಬೇಕು. ನೀವು ಕ್ಯಾಪ್ಟನ್ ಅಂದ ತಕ್ಷಣ ತುಂಬ ಲೂಸ್ ಕೊಟ್ಬಿಟ್ರೆ ಮನೆ ಹಾಳಾಗೋಗ್ಬಿಡುತ್ತೆ. ಆ್ಯಸ್ ಅ ತುಂಬ ಸ್ಟ್ರಿಕ್ಟ್ ಆಗಿದ್ರು ಹಾಳಾಗೋಗುತ್ತೆ.
ಹಾಳಾಗೋಗುತ್ತೆ.
ಆ ಮಧ್ಯಮದಲ್ಲಿ ಇದ್ದು ನೀವು ಮನೆಯನ್ನು ಹೇಗೆ ನಿಭಾಯಿಸ್ತೀರಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನೋಡೋಣ ಮೊದಲ ವಾರದಲ್ಲಿ. ಮತ್ತು ಒಂದು ಅಡ್ವಾಂಟೇಜ್ ಏನಿರುತ್ತೆ ಅಂತಂದರೆ, ಅಷ್ಟೊಂದು ಮನಸ್ಥಿತಿಗಳೆಲ್ಲವೂ ಬಿಗಡಾಯಿಸಿರೋದಿಲ್ಲ. ಎಲ್ಲರೂ ಕೂಡ ಓಕೆ, ಈ ನಾನು ಒಳ್ಳೆಯವನು ನೀನು ಒಳ್ಳೆಯವರು ಅಂತ ಈಗಿರ್ತವೆ. ಬಟ್ ಜಗದೀಶ್ ಅವ್ರನ್ನ ಒಂಥರ ಹ್ಯಾಂಡಲ್ ಮಾಡಬೇಕು, ಉಳಿದವ್ರನ್ನ ಒಂಥರ ಹ್ಯಾಂಡಲ್ ಮಾಡಬೇಕು. ಈಗ ಎರಡೇ ಎರಡೇ ಪ್ರಾಬ್ಲಮ್ ಇರೋದು ನಿಮಗೆ, ಅದನ್ನು ಹೇಗೆ ನಿಭಾಯಿಸ್ತಾರೆ ಅನ್ನೋದು ಒಂದು ಪ್ಲಸ್ ಆಗ್ಬೋದು ಅಂತ ಅನ್ಕೋತೀನಿ.
ಹೌದು,
ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಷ್ಟೊಂದು ವಿಷಯಗಳನ್ನ ಚರ್ಚೆ ಮಾಡಿದ್ವಿ ಇವತ್ತು, ಅದಕ್ಕೋಸ್ಕರ ಧನ್ಯವಾದಗಳು.
Thank you madam, thank you so much.
ಧನ್ಯವಾದ.
ನೋಡಿದ್ರಲ್ಲ, ಇದಾಗಿತ್ತು ಇವತ್ತು ಬಿಗ್ ಬಾಸ್ ಕತೆ. ನಮ್ಮ ಜೊತೆ ನೋಡ್ತಾ ಇರಿ zee kannada news, ಸತ್ಯವೇ ಸುದ್ದಿಯ ಜೀವಾಳ.